ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಒಬ್ಬ ಸಾಮಾನ್ಯ ಬಡ ಕುಟುಂಬದಲ್ಲಿ ಹುಟ್ಟಿ ಅಸಾಮಾನ್ಯವಾಗಿ ಬೆಳೆದು ಹತ್ತಾರು ಜನರಿಗೆ ಉದ್ಯೋಗವನ್ನ ನೀಡಿರುವಂತಹ ಒಬ್ಬ ಧೀಮಂತ ವ್ಯಕ್ತಿ. ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ಈಗ ತನ್ನದೇ ಆದ ಒಂದು ವಿಸ್ತಾರವಾದ ಒಂದು ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿ ಒಬ್ಬ ಜನಪ್ರತಿನಿಧಿಯಾಗಿಯೂ ಕೂಡ ಗುರುತಿಸಿಕೊಂಡಿರುವಂತವರು. ಮೂರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಯಲ್ಲಿ ಒಬ್ಬ ಯಶಸ್ವಿ ಉದ್ಯಮಿಯಾಗಿ ಹಲವಾರು ಜನರಿಗೆ ತಮ್ಮ ತಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನ ಮಾಡುತ್ತಾ ರಾಜಕೀಯ, ಸಹಕಾರಿ ಹಾಗೂ ಏನು ಸಾಮಾಜಿಕ ಜೀವನದಲ್ಲಿ ಎಲ್ಲದರಲ್ಲೂ ಕೂಡ ಅತ್ಯಂತ ಯಶಸ್ವಿಯಾಗಿ ತೊಡಗಿಸಿಕೊಂಡಿರುವ, ಹಾಗೆ ಬ್ರಹ್ಮಾವರ ಏನು ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ಎಸ್ ನಾರಾಯಣ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸರ್ ನಮಸ್ತೆ. ನಮಸ್ತೆ, ಆರಾಮ್ ಆರಾಮ್.
ಸರ್, ಹೇಗಿದ್ದೀರಾ? ಆ ಸರ್, ಈಗ ಪ್ರಮುಖವಾಗಿ ನಿಮ್ಮ ಒಂದು ಸಾಧನೆಗಳ ವಿಚಾರಗಳು ಮಾತಾಡೋದಕ್ಕಿಂತ ಮೊದಲನೇದಾಗಿ ಆ ಎಸ್ ನಾರಾಯಣ್ ಅವರ ಒಂದು ಬಾಲ್ಯದ ಜೀವನ ಆಗಿರ್ಬೋದು, ನೀವು ಬೆಳೆದು ಬಂದ ಹಾದಿಯ ಕುರಿತಾಗಿ ಮೊದಲು ನಾವು ಮಾತಾಡೋಣ.
ಹ್ಞೂ ಹೌದು.
ಹೇಗಿತ್ತು ಎಸ್ ನಾರಾಯಣ್ ಅವರ ಬಾಲ್ಯದ ಜೀವನ, ಪ್ರಾರಂಭಿಕ ಜೀವನ ಯಾವ ರೀತಿಯಾಗಿತ್ತು ನಿಮ್ದು?
ಪಾರಮ್ಯಕ್ಕಂದ್ರೆ ನಾವು ಒಂಬತ್ತು ಜನ ಮಕ್ಕಳು ನಮ್ಮ ತಂದೆಗೆ.
ಓಕೆ. ಹ್ಮ್.
ತಂದೆ ತಾಯಿ ಕೂಲಿ ಕೆಲಸ.
ಓಕೆ
ನಾವು ಹಾಗೆ ಹಾಗೆ ನೆರೆದು ನೆರೆದು ಬಂದಾಗ ನಾವು ಹದಿನ ಹತ್ತೊಂಬತ್ತು ವರ್ಷಕ್ಕೆ ನಾನು ಕೆಲಸಕ್ಕೆ ಹೋಗಿದ್ದೇನೆ.
ಓಕೆ ನೀವು ಮಾಡಿದ ಮೊದಲ ಕೆಲಸ ಯಾವುದು?
ಮೊದಲೇ ಕೆಲಸ ಮೀನು ವ್ಯಾಪಾರ, ಮಲ್ಪೆಯಿಂದ ಮೀನು ತಂದು ಮನೆ ಮನೆಗೆ ಮೀನು ಸೇಲ್.
ಓಕೆ.
ಅದಾದ್ರ ಮೇಲೆ ಐಸ್ ಕ್ಯಾಂಡಿ ಮಾರಾಟ ಮಾಡಿದೆ.
ಹ್ಮ್.
ಐಸ್ ಕ್ಯಾಂಡಿ ಮಾರಾಟ ಮಾಡಿದ್ರ ಮೇಲೆ ಹೀಗೆ ಕೆಂಪು ಕಲ್ಲು ಕಡಿಯೋದು, ಮಚ್ಚಲ್ಲಿ ಕೆಂಪು ಕಲ್ಲು ಕಡ್ದು ಅಮ್ಮನೊಟ್ಟಿಗೆ ಹೋಗಿ.
ಹ್ಮ್. ಓಕೆ. ಹ್ಮ್.
ಆದರೆ ಹತ್ತೊಂಬತ್ತು ವರ್ಷದಿಂದ ಶುರುವಾಗಿ ಇಷ್ಟುವರೆಗೆ ಐವತ್ತ್ಮೂರು ವರ್ಷ ಕೂತ್ಕೊಳ್ಳೇ ಇಲ್ಲ.
ಓಕೆ.
ದಿನನಿತ್ಯ ಒಂದಲ್ಲ ಒಂದು.
ನಿರಂತರವಾಗಿ ಒಂದಲ್ಲ ಒಂದು ಉದ್ಯೋಗ.
ಹಾಗೆ ಕಲ್ಲು ಕಡಿತಿರುವಾಗ ಕಲ್ಲು ಕಡ್ದಾದ್ರ ಮೇಲೆ ನಂಗೆ ಸುರೇಶ್ ಶೆಟ್ರ್ ಅಂತ ಫ್ರೆಂಡ್ ಆಗಿದ್ರು.
ಹ್ಮ್.
ಸುರೇಶ್ ಶೆಟ್ರ್ ಒಟ್ಟಿಗೆ ಕೆಲ್ಸಕ್ಕೆ ಹೋದೆ, ಸೇರಿಕೊಂಡೆ.
ಓಕೆ. ಹ್ಮ್.
ಸೇರಿ ಅವ್ರು ಮಾಡುವ ಚಟುವಟಿಕೆ ಕೆಲಸಗಳನ್ನೆಲ್ಲ ನೋಡಿ ನಾನು ಶುರು ಮಾಡಿದೆ ಕಲ್ಲು ಕಡ್ಸೋಕೆ.
ಹ್ಮ್.
ಕಡ್ಸೋ ಶುರು ಮಾಡಿದೆ.
ಓಕೆ.
ಕಡಿತಿದ್ದವ
ಕಡಿತಿದ್ದಂತ ಕಲ್ಲು ಕಡಿತಿದ್ದಂತ ಎಸ್ ನಾರಾಯಣ ಅವರು ಇನ್ನೊಬ್ಬ ವ್ಯಕ್ತಿ ಇನ್ಸ್ಪಿರೇಷನ್ ಆಗಿ ಕಲ್ಲು ಕಡಿಸುವ ಹಂತಕ್ಕೆ ಬರ್ತೀರಾ.
ಕಲ್ಲು ಕಡಿಸ್ಲಿಕ್ಕೆ ಶುರು ಮಾಡಿದೆ ಕೆ ಬಂದೆ.
ಹೇಗಿತ್ತು ಆ ಒಂದು ದಿನಗಳು?
ಅಡ್ಡಿಲ್ಲ, ಒದ್ದಾಡಿ ಒದ್ದಾಡಬೇಕು, ಕಷ್ಟ ಇದೆ.
ಓಕೆ.
ಆದರೆ ಎಷ್ಟೇ ಒದ್ದಾಡಿದರೂ ಆ ಕೆಲಸದವ್ರಿಗೆ ಬಿಟ್ಟರೆ ನಾವು ತಗೊಳ್ಳೋ ಹೋಗೋಕೆ ಏನು ಉಳಿತಲೇ ಇತ್ತು.
ಹ್ಮ್. ಕರೆಕ್ಟ್.
ಅವರು ಹಾಗೆ ಮಾಡ್ತಿದ್ದೆ, ನಂದು ಹಾಗೆ ಮಾಡ್ತಿದ್ದೆ.
ಹ್ಮ್.
ಹಾಗೆ ಇತರರೊಟ್ಟಿಗೆ ಬೆಳೆದು ಹೀಗೆ ಬೆಳೆದು ಬೆಳೆದಾದಾಗ ಒಂದು ಉದ್ಯಮ ಮಾಡಬೇಕಂತ ಹೊರಟೆ.
ಹ್ಮ್. ಹ್ಮ್.
ಉದ್ಯಮ ಮಾಡಬೇಕಂತ ಹೊರಟಾಗ ಬ್ಯಾಂಕ್ ಮುಖಾಂತರ ಸಾಲ ಪಡೆದು ಉದ್ಯಮಕ್ಕೆ, ಫಸ್ಟ್ ಉದ್ಯಮ ನಮ್ದು ಆ ಕಡೆದು, ಆ ಉದ್ಯಮ ಸಕ್ಸಸ್ ಆದ್ರ ಮೇಲೆ ಇದಕ್ಕೆ ಈ ಉದ್ಯಮ ಬಂದೆ.
ಓಕೆ. ಹ್ಮ್. ಓಕೆ.
ಆದರೆ ಬಂದ ಕಷ್ಟಾಗ ನೆ ಪ್ರತಿಯೊಂದು ಈಗ ನೆನಪಲ್ಲೇ ಇರ್ತೇನೆ.
ಹ್ಮ್. ಅಂದ್ರೆ ಹಿಂದಿನ ದಿನಗಳನ್ನ, ಕಷ್ಟದ ದಿನಗಳನ್ನ ಮರೆಯಕ್ಕೆ ಸಾಧ್ಯ ಇಲ್ಲ.
ಪ್ರತಿಯೊಂದು ಕ್ಷಣ ಕ್ಷಣ ನಂದ ಹಿಂದಿನ ದಿನ ಕಷ್ಟಗಳ ದಿನ. ಅಂದರೆ ಒಂಬತ್ತು ಜನ ಮಕ್ಕಳಿದ್ರು, ತಂದೆ ತಾಯಿ ಕೆಲಸ ಮಾಡಿ ಬರುವಾಗ ಹತ್ತು ಒಂಬತ್ತುವರೆ ಗಂಟೆ ಒಂಬತ್ತುವರೆ ಗಂಟೆ ಬಂದರೆ ಅವರು ಕೆಲಸ ಬಂದು ಮಾಡುವಾಗ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ.
ಕರೆಕ್ಟ್. ಹೌದು.
ಅವ್ರು ಏನು ತರ್ತಾರೆ ಗೆಣಸು, ಏನು ಬೇಯಿಸಿದ ಬಾಳೆಹಣ್ಣು ಬಾಳೆಹಣ್ಣು ಕಟ್ ಮಾಡಿ ತಂದು ಅದನ್ನ ತಿಂದ್ಕೊಂಡು ನಾವು ಮನ್ಕೊಳ್ತಿದ್ವಿ.
ಓಕೆ.
ಹಾಗೆ ನನಗೊಂದು ಎಲ್ಲರ ಕಣಗೆ ಇರ್ಬೇಕಂತ ಒಂದು ಹಠ ಬಂತು.
ಓಕೆ.
ಹಠ ಬಂದಾಗ ಜನ ಏನು ಹೇಳ್ತಾರಂತಲ್ಲ, ನಾನು ಹೇಗಿರ್ಬೇಕಂಬುದು ನನ್ನ ನಿರ್ಧಾರ ನಾನು ತಗೊಂಡೆ, ನಡೆಸ್ಬೇಕು, ಹೇಗಿರ್ಬೇಕಂತ.
ನಮ್ಮ ಜೀವನವನ್ನ ನಾವು ನಡೆಸಬೇಕಾಗಿರುವಂತ. ಎಸ್.
ಹಾಗೆ ಫಸ್ಟ್ ಬ್ಯಾಂಕ್ ಸಾಲಿಗೆ ಹೋದೆ, ಸಾಲಕ್ಕೆ ಹೋದೆ.
ಹ್ಮ್
ಸಾಲ ಕೊಡೋಕೆ ಒಂದು ವರ್ಷ ತಗೊಂಡಿದ್ರು.
ಓಕೆ
ಆದರೆ ನಾನು ಒಂದು ವರ್ಷ ತಗೊಂಡ್ರೆ ಅವ್ರ ಕಂತು ನಾನು ಕರೆಕ್ಟ್ ಪ್ರತಿ ತಿಂಗಳು ಬ್ಯಾಂಕಿಗೆ ಅಕೌಂಟಿಗೆ, ಇವತ್ತಿಗೆ ಒಂಬತ್ತು ವರ್ಷ ಆಯ್ತು, ಒಂಬತ್ತು ವರ್ಷದಿಂದ ಒಂಬತ್ತನೇ ತಾರೀಕಿಗೆ ಹತ್ತುವರೆ ಗಂಟೆ ಒಳಗೆ ಅವ್ರ ಅಕೌಂಟಿಗೆ ಹಣ ಹೋಗುತ್ತೆ. ಅದನ್ನ ನೋಡಿ ಇದಕ್ಕೆ ಲೋನ್ ಕೊಟ್ಟಿದ್ರು. ಈ ಉದ್ಯಮ ನಡೆಸ್ತಾ ಇದ್ದೇನೆ. ಆದರೆ ಎಲ್ಲರೂ ಈ ಥರ ಬರಬೇಕು ನಮ್ಮವರು.
yes yes
ಯಾಕೆ ಬರ್ಬೇಕಂದ್ರೆ ಧೈರ್ಯ ಒಂದೇ ಲೋನಿಗೆ.
correct
ನಾವು ಲೋನ್ ಬ್ಯಾಂಕಲ್ಲಿ ಸರಿಯಾಗಿ ಕಟ್ಟಿದರೆ ನಮಗೆ ಬ್ಯಾಂಕಿನವರು ಸರಿಯಾಗಿ ಲೋನ್ ಕೊಡ್ತಾರೆ. ನನ್ಗೆ ಅದು ಕಟ್ಟಿದಾಗ ಇದನ್ನ ನೋಡಿ ಕೊಟ್ಟಿದ್ದಾರೆ. ಹಾಗೆ ನಾನು ಲೋನ್ ತಕೊಂಡೆ ಅನ್ಕೊಂಡಲ್ಲ, ಎರಡು ಪ್ರಾಜೆಕ್ಟ್ ತಕೊಂಡೆ ಅನ್ಕೊಂಡ ತಾವು ಜನರು ತಗೊಳ್ಬೇಕು, ಅದೇ ಥರ ಲೋನ್ ತಗೊಳ್ಬೇಕು. ಸರ್ಕಾರ ಸ್ಕೀಮ್ ಕೊಟ್ಟಿದೆ, ಅದನ್ನ ಉಪಯೋಗಿಸ್ಕೊಳ್ಬೇಕು.
correct
ಇನ್ನು ಯಾರಿಗೆ ಉಪಯೋಗಿಸ್ಕೊಳ್ಬಾರ್ದಂತ ನಾನೇನು ಹೇಳಲಿಕ್ಕೆ ಹೋಗ್ಲಿಲ್ಲ.
correct
ನನ್ನ ವ್ಯವಹಾರಕ್ಕೆ ನಾನು ಲೋನ್ ತಗೊಂಡಿದ್ದೆ. ನಮ್ಮವ್ರಿಗೆ ನಾನು ಹೇಳೋದು, ನೀವು ಉದ್ಯಮ ಬನ್ನಿ, ಉದ್ಯಮ ಮಾಡಿ, ಒಬ್ಬ ಮಾಡದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಹೇಳತ್ತೆ.
yes okay S Narayana, ನಿಮ್ಮ ಒಂದು ಜೀವನದಲ್ಲಿ ನೀವು ಅತ್ಯಂತ ಬಡ ಕುಟುಂಬದಲ್ಲಿ ಬಂದಂತವರು. ನೀವೇ ಹೇಳಿದಾಗ ಒಂಬತ್ತು ಜನ ಮಕ್ಕಳು, ತಂದೆ ತಾಯಿರು ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು ಅಂತ ಮಾತನ್ನ ಹೇಳಿದ್ರಿ. ಹಾಗಾದ್ರೆ ಎಸ್ ನಾರಾಯಣ ಅವರ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿದೆ ಯಾವುದು?
ಟರ್ನಿಂಗ್ ಪಾಯಿಂಟ್ ಹೀಗೆ ಸುರೇಶ್ ಶೆಟ್ಟರ್ ಕ ನಂತರ ಅವ್ರ ದಯ ಇದರ ನಂತರ ನಾನು ಒಂದು ಬಿಸ್ನೆ ಕಲ್ಲು ಕಡಿಸ್ಲಿಕ್ಕೆ ಶುರು ಮಾಡಿದೆ. ಹಾಗೆ ವ್ಯವಹಾರ ಕೇಳಿದೆ.
ಓಕೆ ಹ್ಮ್
ವ್ಯವಹಾರ ಕೇಳಿದಾಗ ನನಗೂ ಗ್ರಿಪ್ ಮಾಡ್ಬೋದಂತ ಇದು ಸಿಕ್ಕಿತ್ತು. ನಾನು ವ್ಯವಹಾರಕ್ಕೆ ಹೋದೆ. ವ್ಯವಹಾರಕ್ಕೆ ಹೋದರೂ ನಾನು ಯಾವುದೇ ಬ್ಯಾಂಕ್ ಸಾಲ ತೆಗ್ದವ, ನಾನು ವಾಪಸ್ ಕರೆಕ್ಟ್ ಕಟ್ಲಿಕ್ಕೆ ಹೋಗಿ ಪುನಃ ಬ್ಯಾಂಕಿನವ್ರು ಸಪೋರ್ಟ್ ಮಾಡಿದ್ರು ನನಗೆ.
ಎಸ್
ಒಂದು ಕಾಲದಲ್ಲಿ ನನಗೆ ಇಪ್ಪತ್ತೈದು ಸಾವಿರ ಲೋನ್ ಕೊಡಲಿಲ್ಲ. ಇಪ್ಪತ್ತೈದು ಸಾವಿರ ಲೋನ್ ಕಾರ್ಪೊರೇಷನ್ ಬ್ಯಾಂಕಿಗೆ ಹೋಗಿದೆ, ಮೂರು ತಿಂಗಳವರೆಗೆ ಕೊಡಲಿಲ್ಲ.
ಹ್ಮ್
ಕಡೆಗೆ ಯಾರೋ ಒಬ್ರು ಹೇಳಿ ನಾ ಅವರಿಗೆ ಲೋನ್ ಕೊಡಿ, ಅವ ಏನೋ ಮಾಡ್ತಾನಂತ ಅಂದ್ ಹೇಳಿದಾಗ ಅದು ಐಸ್ಕಂಡಿ ವ್ಯಾಪಾರಕ್ಕೆ ಒಂದು ಸೈಕಲ್ ಒಂದು ಡಬ್ಬಿಗೆ ಮಾಡಿ ಅದ ಕಡೆ ಲೋನ್ ತಗೊಂಡೆ.
ಹ್ಮ್ ಓಕೆ ಓಕೆ
ಅದೇ ಬ್ಯಾಂಕ್ ಈಗ ಟ್ಯಾರಿಸ್ ಬಿಲ್ಡಿಂಗ್ ಆಗಿದೆ. ಅವ್ರು ಈಗ ಎಷ್ಟು ಬೇಕು ಕೇಳ್ತಾರೆ. ಇಪ್ಪತ್ತೈದು ಸಾವಿರ ನನಗೆ ದೊಡಿಸಿದ್ರು, ಕೊಡಲೇ ಇಲ್ಲ ಸಾಧನೆ.
ಓಕೆ ಇದು ನಿಜವಾದ ಒಂದು ಸಾಧನೆ. ಎಸ್
ಆದರೆ ಕಷ್ಟ ಕಷ್ಟ ಅಂದರೆ ಈಗ ಪ್ರತಿಯೊಂದು ನೆನಪಿದೆ.
ಓಕೆ
ಆದರೆ ಏನೇ ಬರಲಿ, ಏನೇ ಸಂಪಾದನೆ ಆಗಲಿ, ನನ್ನ ತೃಪ್ತಿ ಇದೆ.
ಹ್ಮ್
ನಾನು ಯಾರಿಗೇನು ಸಹಾಯ ಮಾಡಿದೆ ಅನ್ಕೊಂಡು ನನಗೆ ತೃಪ್ತಿ ಇದೆ. ಯಾರು ಹೇಳುವಂಥದ್ದಲ್ಲ, ನಾನು ಹೇಳುತ್ತೂ ಇಲ್ಲ, ನನಗೆ ತೃಪ್ತಿ ಇದೆ.
ಹ್ಮ್
ಯಾರಿಗೇನು ಸಹಾಯ ಮಾಡಿದ್ದೇನೆ, ನಾನು ಏನು ಮಾಡಿದ್ದೇನೆ ಅನ್ಕೊಂಡು ನಂಗೆ ತೃಪ್ತಿ ಇದೆ. ಅದು ನನಗೆ ಖುಷಿ ಅಷ್ಟೆ.
ಓಕೆ ಎಸ್ ನಾರಾಯಣ ಅವರೇ, ಈಗ ನೀವು ಹೇಳಿದಾಗೆ ತಂದೆ ತಾಯಿಗೆ ಒಂಬತ್ತು ಜನ ಮಕ್ಕಳನ್ನು ಮಾತನ್ನ ಹೇಳಿದ್ರಿ. ಅದೇ ತಂದೆ ತಾಯಿರು ಕೂಡ ಆಗಿನ ಒಂದು ಇಪ್ ಮೂವತ್ ನಲವತ್ತು ವರ್ಷಗಳ ಹಿಂದೆ ಹೋದ್ರೆ ಭಾರಿ ಕಷ್ಟದ ದಿನಗಳು. ಅವರು ಕೂಡ ಒಂಬತ್ತು ಜನ ಮಕ್ಕಳನ್ನ ಸಾಕೋಣ ಅಷ್ಟು ಕಷ್ಟ, ಬಾರಿ ಅಷ್ಟು ಈಸಿ ಆಗಿರಲಿಲ್ಲ, ತುಂಬಾ ಕಷ್ಟ ಇತ್ತು.
ಎಲ್ಲ
ಹೇಗೆ ನಿಮ್ಮ ತಂದೆ ತಾಯಿಯವರು ನಿಮ್ಗೆ ಯಾವ ರೀತಿ ಸಪೋರ್ಟಿವ್ ಆಗಿದ್ರು?
ಕಷ್ಟ. ಸಪೋರ್ಟಿಂಗ್ ಅಂದರೆ ಅದೇ ಕೂಲಿ ಮಾಡಿ ತಂದು ನಮ್ಗೆ ಸಾಕ್ಬೇಕು ಅವರು.
ಎಸ್
ನಮ್ಮನ್ನ ಶಾಲೆಗೆ ಕಳಿಸಿದ್ರು. ಒಂದು ಮೂರು ತಿಂಗಳು ಎರಡು ತಿಂಗಳು ಶಾಲೆಗೆ ಹೋಗಿನ ಇಲ್ಲಿ ನನಗೂ ಗೊತ್ತಿಲ್ಲ, ಹೋಗಲೇ ಇಲ್ಲ ನಾನು.
ಹ್ಮ್ ಓಕೆ ಓಕೆ ಅಂದ್ರೆ ಎಸ್ ನಾರಾಯಣ ಅವರ ಎಜುಕೇಶನ್ ಏನಾಗಾದ್ರೆ?
ಮೂರು ತಿಂಗಳು ಶಾಲೆಗೆ ಹೋಗಲಿಲ್ಲ, ಏನೂ ಇಲ್ಲ. ನನ್ನ ಎಜುಕೇಶನ್ ಮಾತ್ರ ಮಾಹಿತಿ ಹಕ್ಕಲ್ಲೇ ಕೇಳಿದ್ದಾರೆ.
<laughs> ಓಕೆ ಓಕೆ
ಎಸ್ ನಾರಾಯಣರ ಎಜುಕೇಶನ್ ಎಷ್ಟಂತ ಮಾಹಿತಿ ಹಕ್ಕಲ್ಲಿ ಅರ್ಜಿ ಕೇಳಿದ್ದಾರೆ. ನನಗೆ ಟೀಚರ್ ಫೋನ್ ಮಾಡಿದರು, ಡಿಗ್ರಿ ಅಂತ ಕೊಡಿ ಅಂದೆ.
ಹಾ ಹಾ
ಡಿಗ್ರಿ ಅಂತ ಕೊಡಿ. ನಾನು ಮೂರು ತಿಂಗಳು ಹೋಗೇನೋ ಇಲ್ಲ ಶಾಲೆಗೆ, ಹೋಗಲಿಲ್ಲ.
ಓಕೆ ಎಸ್
ಅಷ್ಟು ಕಷ್ಟ.
ಅಷ್ಟು ಊಟಕ್ಕೆ. ಆದರೆ ಈಗಲೂ ನಾವು ಕೂಲಿಯೇ, ನಾನೊಬ್ಬ ಈ ಬಿಸ್ನೆಸ್ ಬಂದು, ನಮ್ಮ ಮನೆಯವರೆಲ್ಲ ಕೂಲಿ ಈಗಲೂ, ಆದರೆ ಕೂಲಿ ಮಾಡ್ಕೊಂಡೇ ಇದ್ದಾರೆ.
ಹ್ಮ್ ಹ್ಮ್ ಓಕೆ ಹ್ಮ್
ಆ ಇದು ಇಲ್ಲ, ಅವ್ರು ಕೂಲಿ ಮಾಡಿದರು ನನಗೆ ನಮಗೆ ತೃಪ್ತಿ ಇದೆ.
ಹ್ಮ್
ಅಂದರೆ ಈ ಮಟ್ಟದಲ್ಲಿ ಈ ಮಟ್ಟದ ದೇವ್ರು ಬಂದು ನಿಲ್ಸಿದಾನಲ್ಲ, ಇಷ್ಟೇ ಉಳಿಸಿದ್ರೆ ಸಾಕಂತ.
ಹ್ಮ್
ಯಾರಿಗೆ ಮೋಸ ಮಾಡಲಿಲ್ಲ, ಯಾರ ಹತ್ರ ಹಣ ತಗೊಳ್ಳಿಲ್ಲ. ನಂದು ಬೆಳಗಿಂದ ಎದ್ರೆ ಏನು ಸಿಗ್ತದ, ಯಾವ ಕೆಲಸ ಹಿಡಿದು ಯಾವುದೇ ಯಾರು ಎಂತ ಕೇಳಿದ್ರೆ ಅದನ್ನ ನಮಗೆ ಯಾ ಜಾಗಿನ ವ್ಯಾಪಾರ ಇರಲಿ ಏನಾರು ಒಂದು ಮಾಡಿ, ಅಥವಾ ಪಿ ಡಬ್ಲ್ಯೂ ಕಂಡು ಎಲ್ಲಿ ಕೆಲಸ ಇತ್ತು ಅದನ್ನ ಹುಡುಕಿ ಅಲ್ಲಿ ಹೋಗಿ ಕೆಲಸ ಮಾಡಿಸಿ ಅದರಲ್ಲಿ ಬಂದು ನಾನು ಈ ಮಟ್ಟಕ್ಕೆ ಬಂದಿದ್ದೇನೆ.
ಹ್ಮ್
ದೇವ್ರು ಈ ಮಟ್ಟ ಸಾಲ ಇದೆ ತುಂಬ, ಈಗ ಇದ್ದಿದ್ರು ಈ ಮಠದಲ್ಲಿ ಇಟ್ಟಿದ್ರೆ ಸಾಕು. ಹಾಗೆ ರಾಜೇಶ್ ಅಣ್ಣ ಪರಿಚಯ ಆಗಿದ್ದು, ರಾಜೇಶ್ ಅಣ್ಣ ಸುರೇಶ್ ಶೆಟ್ರ ನಂತರ ನನಗೆ ರಾಜೇಶ್ ಶೆಟ್ರೆ ಅವರು ಹಾಗೆ ಅವ್ರ ಥರನೇ, ಹೋಗ ನೀನು ಯಾರನ್ನೂ ಕೇರ್ ಮಾಡಬೇಡ, ನೀನು ಮುಂದೋಗಿ, ನೀನು ಒದ್ದಾಡ್ತೇನಿದ್ದೆ ಒದ್ದಾಡ್ತಾ ಇದ್ದೆ ಅಲ್ಲ, ಕಷ್ಟ ಮಾಡ್ತೆ.
ಹ್ಮ್
ಈಗ ವ್ಯವಸಾಯ ಸಹಕಾರಿ ಬ್ಯಾಂಕಿಗೆ ನಿರ್ದೇಶಕ ಆಗಲಿಕ್ಕೆ ರಾಜೇಶ್ ಅಣ್ಣ ಮತ್ತು ತಿಮ್ಮಪ್ಪ ಹೆಗ್ಡೆಯವ್ರು ತಿರುಗಿ ಹೋದರು.
ಎಸ್ ಓಕೆ
ತಿಮ್ಮಪ್ಪ ಹೆಗ್ಡೆಯವ್ರ ಮುಖಾಂತರ, ರಾಜೇಶ್ ಅಣ್ಣ ಮುಖಾಂತರ ನಾನು ಇವತ್ತು ವ್ಯವಸಾಯ ಸಹಕಾರಿ ಸಂಘದ ನಿರ್ದೇಶಕ ಆಗಿದೆ.
ಹ್ಮ್
ಅಲ್ಲಿಯೂ ಹಾಗೆ ಜನರಿಗೆ ಏನಿತ್ತು ಸಹಾಯ ಮಾಡೋದು, ಲೋನ್ ಅಲ್ಲಿ ಅಲ್ಲಿಯೂ ನಮ್ದು ಎಂತ ಇದಿಲ್ಲ ನನಗೆ. ಮತ್ತು ಹತ್ತು ಪೈಸು ಯಾವುದು ಇದರಿಂದ ನನಗೆ ಬೇಕಾಗಿಲ್ಲ, ನನಗೊಂದಿದೆ, ನಾನು ಸಂಪಾದನೆ ಮಾಡ್ತೇನೆ ಎಂಬ ಧೈರ್ಯ ನನಗಿದೆ.
ಓಕೆ ಎಸ್ ನಾರಾಯಣ ಅವರೇ, ಅದರ ಜೊತೆಯಲ್ಲಿ ಈಗ ಹಲವಾರು ಪ್ರ ಗೊಂದಲ, ಈಗ ಒಬ್ಬ ವ್ಯಕ್ತಿ ಏನೂ ಇಲ್ಲದಂತ ವ್ಯಕ್ತಿ ತುಂಬಾ ಹಂತಕ್ಕೆ ಎತ್ತರ ಎತ್ತರ ಬೆಳೀತಾ ಹೋದಾಗ, ಬೇರೆ ಬೇರೆ ಉದ್ಯಮಗಳು ಶ- ಪ್ರಾರಂಭ ಮಾಡಿದಾಗ ಕೆಲವರು ಸಾರ್ವಜನಿಕ ವಲಯದಲ್ಲಾಗಿರ್ಬೋದು, ಬೇರೆ ಬೇರೆ ಕ- ಕಡೆ ಕೆಲವೊಂದು ಮಾತುಗಳು ಬರುತ್ತೆ, ಏನೂ ಇಲ್ಲದ ವ್ಯಕ್ತಿ ಹೀಗೆ ಹೇಗೆ ಹೀಗಾದ, ಅವನ ಯಶಸ್ಸಿ ಕಾರ್ಡ್ ಏನು, ಏನಾದ್ರು ಅವ್ಯವಹಾರ ಮಾಡಿದ್ರ, ಈ ರೀತಿಗೆ ಹಲವಾರು ಪಾಸಿಟಿವ್ ನೆಗೆಟಿವ್ ಎಲ್ಲ ರೀತಿಯ ಚರ್ಚೆಗಳು ಕೂಡ ನಡೆಯುತ್ತೆ.
ಹೇಗಾರು ದುಡಿತೇನಂತ.
ಹಾಗಾದ್ರೆ ನಾನು ನೇರವಾಗಿ ಕೇಳ್ತೇನೆ, ಎಸ್ ನಾರಾಯಣ್ ಅವರ ಯಶಸ್ಸಿ ಕಾರಣ ಏನು?
ನಾನು ದುಡಿತೇನೆ. ದುಡಿಮೆ ಅಂದ್ರೆ ಇದೇ ಬರೀ ಲೋನ್, ಇದೇ ದುಡಿಮೆ ಅಲ್ಲ.
ಹ್ಮ್ ಎಸ್ ಹ್ಮ್ okay
ಯಾರಿಗೆ ಮನೆ ಬಾಡಿಗೆ ತೋರಿಸೋದು, ಯಾರಿಗೆ ಲ್ಯಾಂಡ್ ತೋರಿಸೋದು, ಏನಾದ್ರು ಮಾಡ್ತೇ ಇರ್ತೇನೆ. ಆದ್ರೆ ದುಡಿಮೆಗೆ ನನ್ನ ಸ್ವಂತದೇ ಹತ್ತು ಪೈಸಾ. ಅದರಲ್ಲಿ ಎಲ್ಲರೂ ನನ್ನ ನನಗೆ ಒಂದು ಪ್ರಾಜೆಕ್ಟಲ್ಲಿ ತೊಂದರೆಯಾಗಿ ನನ್ನ ಕಣ್ಣಲ್ಲಿ ನೀರು ಬಂದಿದೆ.
okay
ಕೊಟ್ಟಿದ್ರು ಉಪಾದ್ರ ಸ್ವಲ್ಪ ಲಾಜ್ ಕಡೆ ಇದೆ ಪ್ರಾಜೆಕ್ಟಿಗೆ, ಆದ್ರೆ ನಾನು ಅದರಲ್ಲಿ ಸಕ್ಸಸ್ ಆದೆ.
okay
ಸ್ವಲ್ಪ ಏನಿಲ್ಲ, ನಂದು ಕೇಳದಿದ್ದಿಲ್ಲ. ಎಜುಕೇಶನಿಂದ ಮಾಹಿತಿಯಿಂದ ಕೇಳಿದವರು ನಾನು ಯಾವ ಫೀಲ್ಡಲ್ಲಿ ಇದ್ದಿದ್ದು ಅದನ್ನೆಲ್ಲ ಮಾಹಿತಿಯಲ್ಲಿ ತಗೊಂಡಾಯ್ತು.
correct
ತಗೊಂಡ್ರು ಇನ್ನೂ ಕೇಳಿದ್ರು ಖುಷಿಯೇ.
okay ಹ್ಮ್
ನಾನು ಸೀದಾ ಹೇಳ್ತೇನೆ, ನನ್ನ ದುಡಿಮೆ, ನಾನು ಒದ್ದಾಡ್ತಾ ಇದ್ದೇನೆ, ಇನ್ನೂ ಒದ್ದಾಡ್ತೆ, ಒದ್ದಾಡ್ಲೇಬೇಕೀಗ.
ಹ್ಮ್
ಯಾಕಂದ್ರೆ ಇದನ್ನ ಮಾಡ್ಕೊಂಡಾಯ್ತು, ಇದನ್ನ ಮಾಡ್ಕೊಂಡು ಒದ್ದಾಡಿ ನಾನು ಕಟ್ಲೇಬೇಕು, ತೀರ್ಸ್ಲೇಬೇಕು.
yes
ಹಾಗೆ ನಂದು ನಾನು ಏನಿದ್ ನಾನು ಒಂದು ಹೇಳುತ್ತೆ, ನಾವು ದುಡಿಬೇಕು, ಒಂದೇ ನಿರ್ಧಾರ ಇರ್ಬೇಕು, ನಾನು ಹೀಗೆ ಇರ್ತೇನೆ ಅನ್ಕೊಂಡು ನಿರ್ಧಾರ ಇರ್ಬೇಕು, ಸಕ್ಸಸ್ ಗ್ಯಾರಂಟಿ ಒಂದು.
ಎಸ್
ಮತ್ತೆ ನಾನು ಎಷ್ಟೇ ದುಡೀಲಿ ಏನೇ ಇರಲಿ, ಈ ವಟಾರದಲ್ಲಿ ನಾನು ಏನು ಸಹಾಯ ಮಾಡ್ತಾ ಇದ್ದೆ ಅನ್ಕೊಂಡು ನನಗೆ ತೃಪ್ತಿ ಇದೆ.
ಹ್ಮ್ ಹ್ಮ್
ಗೊತ್ತಿರುವವರಿಗೆ ಗೊತ್ತಿದೆ, ಗೊತ್ತಿಲ್ದಿದ್ರೂ ಅಡ್ಡಿಲ್ಲ.
Correct.
ಯಾ ನಾನು ಹೇಳ ಸಹಾಯ ಮಾಡೋದು ಹೇಳ್ಕೊಳ್ಳೋಕ್ಕೂ ನಾನು ರೆಡಿ ಇಲ್ಲ.
ಓಕೆ ಎಸ್ ನಾರಾಯಣ ಅವರೇ, ಅದರ ಜೊತೆಲಿ ಈಗ ಒಂದು ಬಾರಿ ಒಂದು ಮೆಲ್ಕ್ ಹಾಕಿ ನೋಡಿದ್ರೆ ಹಿಂದಿನ ಒಂದು, ಈಗ ನೀವು ಹೇಳಿದ್ರೆ ಐವತ್ಮೂರು ವರ್ಷ ಹಿಂದೆ, ಒಂದು ನಲವತ್ತು ನಲವತ್ತೆರಡು ವರ್ಷಗಳ ಹಿಂದಿನ ಜೀವನಕ್ಕೂ ಈಗ ಪ್ರಸ್ತುತ ಇರುವ ಜೀವನಕ್ಕೂ ಕಂಪೇರ್ ಮಾಡಿ ನೋಡಿದ್ರೆ ಹೇಗೆ ಅನ್ಸುತ್ತೆ?
ತುಂಬ ಎಲ್ಲೋ ಇದ್ದಿದ್ದೇವೆ, ಏನೂ ಇಲ್ಲ, ಮನೆಯಲ್ಲೇ ಬಿದ್ಕೊಂಡು ಅಷ್ಟು ಜನ ಮಕ್ಕಳು ನಾವು ಬಿದ್ಕೊಂಡು ಒಂಬತ್ತು ಗಂಟೆವರೆಗೆ ತಂದೆ ತಾಯಿನ ಊಟಕ್ಕೆ ಕಾಯ್ತಿದ್ದಿದ್ದೇವೆ.
ಹ್ಮ್ ಹ್ಮ್
ಈಗಿಲ್ಲ, ನಾನೇ ಯಾರಿಗಾರು ಕೊಡುವಂಥ ಪರಿಸ್ಥಿತಿ ಬಂದೆ ಅಲ್ಲ, ಅದು ಖುಷಿ ನನಗೆ.
ಹ್ಮ್
ಊಟ ಇಲ್ಲಿ ಅಂದವನಿಗೆ ಊಟ ಕೊಡುವ ಪರಿಸ್ಥಿತಿ ಬಂದಿದ್ದೇನಲ್ಲ, ಅದು ಖುಷಿ. ಆ ನನಗೆ ಇಷ್ಟು ಜನಿಗೆ ಉದ್ಯೋಗ ಕೊಟ್ಟೆ, ಅದು ಖುಷಿ. ನಾವು ಇಲ್ಲಿ ಉದ್ಯೋಗದಲ್ಲಿ ಇದ್ದಾರೆ, ಯಾರನ್ನಾರು ಒಬ್ಬರನ್ನ ಕೇಳಿ ಯಾವ ಥರ ನೋಡ್ತೀವಿ ಅಂತ, ಮನೆಯವ್ರ ಥರನೇ ಆ ಥರ ಇದ್ದೆ.
ಎಸ್
ಯಾಕಂದ್ರೆ ನಾನು ಹೇಳ್ದೆ ಅಲ್ಲ, ನನಗೆ ಎಲ್ಲೇ ಹೋಗ್ಲಿ, ಯಾರೇ ನನ್ನ ಮನೆ ಬಾಗಿಲಿ ಬರಲಿ, ನಂದು ಹಿಂದಿದ್ದು ನೆನಪಾಗತ್ತೆ.
ಎಸ್
ನಾನಿದ್ದ ಪರಿಸ್ಥಿತಿ ಕ ಅಷ್ಟೂ ಕಷ್ಟಪಟ್ಟಿದ್ದೆ ಅಂದ್ರೆ ಹೇಳ್ದೆ ಅಲ್ಲ, ಐಸ್ ಕ್ಯಾಂಡಿ ಡಬ್ಬಿನ ಹೊತ್ತಾಯ್ಕೊಂಡು ಬಿದ್ದಿದ್ದೆ.
ಹ್ಮ್ ಹ್ಮ್
ಸಣ್ಣವ, ಸೈಕಲ್ ಆಧರಿಸ್ಕೊಳ್ಳೋಕ್ಕಾಗತ್ತಿಲ್ಲ, ಡಬ್ಬಿನ ಆಧರಿಸ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಮ್
ನಾನು ಬಂದು ಇಲ್ಲಿ ಎಲ್ಲಿ ಎಲ್ಲಿ ಕೆಂಪು ಕಲ್ಲು ಕ್ವಾರಿ ಇದೆ ಅಲ್ಲಿ ನಾನು ನನ್ನ ತಾಯಿ ಕಡಿದಿದ್ದೇವೆ. ತಾಯಿ ಈಗಲೂ ಇದ್ರು,
ಹ್ಮ್
ಎಂಬತ್ನಾಲ್ಕು ಎಂಬತ್ತೈದು ವರ್ಷ ಆಯ್ತು ಇದ್ದಾರೆ.
ಓಕೆ ಹ್ಮ್
ಮ ಎಲ್ಲಿ ಎಲ್ಲಿ ಕಲ್ಲಣಿ ಹೊಂಡ ಇದೆ ಅಲ್ಲಿ ನಮ್ಮದು ಮಚ್ಚಲ್ಲಿ ಕಲ್ಲು ಕಡುವುದು ನಾವು.
ಹ್ಮ್ ಓಕೆ ಓಕೆ ಹಾಂ ಓಕೆ ಹಾಂ ಓಕೆ ಹಾಂ
ಹಾಗೆ ಸುರೇಶ್ ಶೆಟ್ಟಿ ರೋಟಿ ತೀರ ಸೇರದ ಮೇಲೆ ನಾವು ಬೇರೆ ಇದಕ್ಕೆ ಸೇರಿ. ಹಾಗೆ ರಾಜೇಶ್ ಅಣ್ಣ ಹೇಗಿದ್ದಾರೆ ಅದೇ ಥರ ಸಪೋರ್ಟ್ ಮಾಡಿಕೊಂಡು ನೀನು, ಅವರೇ ಹೇಳ್ತಾರೆ ಎಲ್ಲರೂ, ಎಂತ ಒದ್ದಾಡ್ತಾ ನನಗತ್ರ ಆಗೋದೇ ಇಲ್ಲ ಅಂತ ಅವ್ರು.
ಓಕೆ ಹ್ಮ್ ಹ್ಮ್
ಹಾಗೆ ನನಗೆ ಕೂತ್ಕೊಳ್ಳೋ ಇದೇ ಇಲ್ಲ. ಬೆಳಗ್ಗೆ ಆರು ಗಂಟೆಗೆ ಹೇಳೋದೇ, ಎಷ್ಟೊತ್ತಿಗೆ ಏನು ಮಳೆ ಬರಲಿ ಗಾಳಿ ಬರಲಿ, ಇವ ಆರು ಗಂಟೆಗೆ ಎದ್ದು ನಾನು ಹೋಗುದೇ ಹೊರಗೆ ಹೋಗಿ ನಂದು ಕೆಲಸ ಮಾಡಿ ಬರುವುದೇ ನಾನು.
ಓಕೆ ಓಕೆ ಎಸ್ ನಾರಾಯಣ, ಅದರ ಜೊತೆಯಲ್ಲಿ ಈಗ ಎಲ್ಲ ರೀತಿಯಲ್ಲೂ ಕೂಡ ಸಕ್ಸಸ್ ಅನ್ನು ಕಂಡಿರುವಂತದ್ದು, ಉದ್ಯಮದಲ್ಲಿ ಯಶಸ್ಸನ್ನ ಕಾಣ್ತೀರಾ. ಉದ್ಯಮದಲ್ಲಿ ಯಶಸ್ಸನ್ನ ಕಂಡ ನಂತರ ನೀವು ರಾಜಕೀಯಕ್ಕೂ ಕೂಡ ಬರುವಂತದ್ದು. ಈ ರಾಜಕೀಯದ ಬಗ್ಗೆ ಆಸಕ್ತಿ ಯಾಕೆ ಬಂತು ಎಸ್ ನಾರಾಯಣ ಅವರಿಗೆ?
ಇಲ್ಲ, ನಾನು ಅದೇ ಹೇಳಿದೆ ಅಲ್ಲ, ಹತ್ತೊಂಬತ್ತು ವರ್ಷದಲ್ಲಿ ಮೆಂಬರ್ ಆಗಿದೆ, ಫಸ್ಟ್ ಮೆಂಬರ್ ಏನು ಫಸ್ಟ್ ಮೆಂ ಗ್ರಾಮ ಪಂಚಾಯತಿ ಹತ್ತೊಂಬತ್ತು ವರ್ಷದಲ್ಲಿ ಫಸ್ಟ್ ಮೆಂಬರ್ ಇದೆ ತಾಯಿ ಏರಿಯಾದಲ್ಲಿ ವಾರ್ಡಲ್ಲಿ.
ಹ್ಮ್ ಎಸ್ ಗ್ರಾಮ ಪಂಚಾಯತಿದು. ಎಸ್ ಓಕೆ ಹ್ಮ್ ಓಕೆ ಹ್ಮ್
ನಾನು ಕೆಂಪು ಕಲ್ಲು ಕಡಿತಿದ್ದೆ ಬೈಕಡೆಯಲ್ಲಿ.
ಓಕೆ
ವಾ ಕೃಷ್ಣ ಕಿಣಿಯರ್ ಮತ್ತು ರಾಮದಾಸ್ ವಾರಮಳ್ಳಿ ಅಂದ್ಕೊಂಡು ಬಂದರು.
ಹ್ಮ್ ಓಕೆ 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 ಹ್ಮ್ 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 ಓಕೆ
ಹೊಂಡದಿಂದ ಮೇಲ್ ಬಾ ಅಂದಿದ್ರು. ಯಾಕೆ ಕೇಳಿದೆ, ಅಲ್ಲ ಪಂಚಾಯತಿ ಎಲೆಕ್ಷನ್ ನಿಲ್ಬೇಕು. ಇಲ್ಲ ನಾವು ಇದಕ್ಕೆಲ್ಲ ಬರುವವಲ್ಲ, ಇಲ್ಲ ನಿಲ್ಲೇಬೇಕಂದಿದ್ರು. ನನ್ನ ತಗೊಂಡೋಗಿ ನಿಲ್ಲಿಸಿದ್ದು. ನಿಲ್ಲಿಸಿ ನಾನು ಫಸ್ಟ್ ಮೆಂಬರ್ ಆಗಿದ್ದು.
ಹ್ಮ್
ಫಸ್ಟ್ ಮೆಂಬರ್ ಆಗಿ ಆಗ ಮೆಮ್ ಈಗೆಲ್ಲ ಮೆಂಬರ್ ಈಗೆಲ್ಲ ಮೆಂಬರ್ ಫೀಸು ಎಲ್ಲ ಜಾಸ್ತಿ, ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದ್ದಾಗ ನಾನು ಮೆಂಬರ್ ಆಗಿದೆ.
ಎಸ್ ಕರೆಕ್ಟ್ ಓಕೆ ಹ್ಮ್ ಓಕೆ
ಅದನ್ನ ಇಪ್ಪತ್ತು ರೂಪಾಯಿನ ಆ ಕಾಲದಲ್ಲೇ ಅಧ್ಯಕ್ಷರಿದ್ದೀರಿ ನಮ್ಮವರೇ ಇದ್ದಾಗ ನಾವು ಅದನ್ನ ಎಸ್ ಎಮ್ ಎಸ್ ಯಾವುದೋ ಶಾಲೆಗೆ ಅದನ್ನ ಮೀಟಿಂಗ್ ಫೀಸ್ನೇ ಕೊಡೋದು ಆ ಕಾಲದಂಗೆ.
ಹ್ಮ್
ಆದ್ರೆ ನನಗೆ ಆ ಇಪ್ಪತ್ತು ರೂಪಾಯಿ ಅಗತ್ಯ ಇತ್ತು, ಅಲ್ಲಿ ಎಲ್ಲರೂ ಕೊಡ್ತಾ ಇದ್ರಲ್ಲ ಅಂತ ನಾನು ಕೊಡೋದು ಹೋಗಲಿ ಅಂತ.
ಕರೆಕ್ಟ್. ಒಂದು ಬಾರಿ ಗ್ರಾಮ ಪಂಚಾಯತ್ ಮೆಂಬರ್ ಆದ ನಂತರ ಮೂರು ಬಾರಿ ಮೆಂಬರ್ಗೆ ಆ ಮೂರು ಬಾರಿ ನಿಮ್ಮನ್ನ ಆಯ್ಕೆ ಮಾಡಿದ್ದೆ ಅಂತ ಏನ್ ಹೇಳ್ತೀರಾ?
ಮೂರು ಬಾರಿ ಆದ, ಹೌದು ಆಗಿದೆ. ಧನ್ಯವಾದ. ಯಾಕಂದರೆ ನನ್ನ ಆಯ್ಕೆ ಮಾಡಿದರು, ನನ್ನ ಒಪ್ಕೊಂಡಿದ್ರು.
ಹ್ಮ್ ಎಸ್
ನಾನು ಸರಿಯಾಗಿ ಅಧ್ಯಕ್ಷರು ಮತ್ತು ಸದಸ್ಯರಾಗಿ ಜನರಿಗೆ ಏನು ಕೆಲಸ ಮಾಡಬೇಕು ಅದನ್ನ ಮಾಡಿದ್ದೇನೆ.
ಓಕೆ ತೃಪ್ತಿ ಇದೆ ನಿಮಗೆ?
ತೃಪ್ ತೃಪ್ತಿ ಇದೆ.
ಈಗ ನಾವು ಅಧ್ಯಕ್ಷರಾದ ವಿಚಾರ ಆಮೇಲೆ ಮಾತಾಡ್ತೀನಿ. ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮನ್ನ ಆಯ್ಕೆ ಮಾಡಿರುವಂತದ್ದು ಎಸ್ ನಾರಾಯಣ ಅವ್ರಿಗೆ ತೃಪ್ತಿ ಇದೆಯಾ?
ಆಮೇಲೆ ತೃಪ್ ತೃಪ್ತಿ ಇದೆ, ಆಯ್ಕೆ ತೃಪ್ತಿ ಇದೆ, ತೃಪ್ತಿ ಇದೆ. ಯಾಕಂದ್ರೆ ನನ್ನ ಈ ಮಾಡಿ ಅದು ಯಾವುದು ಒಂದು ಸರ್ತಿ ಎಸ್ ಸಿಯಲ್ಲಿ, ಮತ್ತೆ ಎರಡು ಸರ್ತಿ ನಾನು ಜನರಲಲ್ಲಿ ಜನರಲ್ಲಿ ಸಾಧನೆ ನಿಲ್ಲಿಸಿದ್ರು.
ಕರೆಕ್ಟ್. ಓಕೆ ಜನರಲ್ಲೇ ಅದು ನಿಜವಾದ ಸಾಧನೆ. ಎಸ್
ಆ ಜನಗಳಿಗೆ ನಾನು ಅಭಿನಂದಿಸ್ತೆ. ಹಾಗೆ ಇನ್ನು ಮುಂದೆ ನಾನು ಸದಸ್ಯ ಅಲ್ಲದಿದ್ದರೂ ಇನ್ನು ಮುಂದೆ ಆ ಜನರೊಟ್ಟಿಗೆ ಸದಾ ಇರ್ತೇನೆ, ಈಗಲೂ ಇದ್ದೇನೆ.
ಹ್ಮ್
ಯಾರು ಏನೇ ಹೇಳಿದ್ರು ನಾನು ಅವರೊಟ್ಟಿಗೆ ಇರ್ತೇನೆ.
ಓಕೆ ಎಸ್ ನಾರಾಯಣ, ಅದರ ಜೊತೆಯಲ್ಲಿ ಆ ನೀವೇನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು.
ಹೌದು,
ಆ ಅಧ್ಯಕ್ಷರಾದ ಸಂದರ್ಭದಲ್ಲಿ ಎಸ್ ನಾರಾಯಣ ಅವರು ಮಾಡಿರುವಂತ ಒಂದು ಅದ್ಭುತ ಕೆಲಸ ಏನು?
ಅದ್ಭುತ ಅಂದರೆ ಒಂದು ಬಿಲ್ಡಿಂಗ್ ಗ್ರಾಮದಲ್ಲಿ ಬಸ್ ಸ್ಟ್ಯಾಂಡಲ್ಲಿ, ಇನ್ನೊಂದು ಸಂತೆ ಮಾರ್ಕೆಟ್, ಇನ್ನೊಂದು ಎಸ್ ಎಲ್ ಆರ್ ಘಟಕ.
Yes. Okay. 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 ಹ್ಮ್.
ಎಸ್ ಎಲ್ ಆರ್ ಅಂದರೆ ಇಡೀ ಗ್ರಾಮದ ಕಸ ತಗೊಂಡೋಗಿ ಕ್ಲೀನ್ ಮಾಡೋದು ನಾನು, ನಮ್ಮ ಅಷ್ಟು ಜನ ಸದಸ್ಯರು, ಮಾಜಿ ಅಧ್ಯಕ್ಷರುಗಳು ಎಲ್ಲ ನನಗೆ ಸಪೋರ್ಟ್ ಮಾಡಿದಾಗ, ಮತ್ತು ನಾನು ಅಧ್ಯಕ್ಷರಾದಾಗ ಈ ಇಡೀ ಸದಸ್ಯರು ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದಾಗ ನಂಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಇಂಪ್ರೂವ್ ಆಯಿತು.
ಹ್ಮ್. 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 Okay.
ಮತ್ತು ಕೆಲಸ ಅಂದರೆ ಈಗಲೂ ಕೆಲಸ ಯಾವ್ದಾರು ಹೇಳಿದ್ರೆ ಆ ಕೆಲಸ ಮಾಡದಿದ್ರೆ ನನಗೆ ಆಗೋದೇ ಇಲ್ಲ.
Okay.
ನಾನು ಬೆನ್ನತ್ತಿ ಕೆಲಸ ಮಾಡೋದೇ ಅದು.
Okay.
ಎಷ್ಟೇ ದೊಡ್ಡ ಕೆಲಸ ಇದ್ದರೂ ಹಠ ಹಿಡಿದು ಬೆನ್ನತ್ತಿ ಮಾಡ್ತೇನೆ.
Okay.
ಹೌದು. ಮತ್ತು ಎಲ್ಲದರೂ ಐಡಿಯಾ ಇದೆ, ತಲೆಯಲ್ಲಿ ಏನು ಮಾಡಬೇಕಂಬುದು ಪೂರ್ತಿ ಇದೆ.
Yes.
Education ಒಂದು ನನಗೆ ತಂದೆ ತಾಯಿಗೆ ಕೊಡ್ಲಿಕ್ಕೆ
ಎಸ್ ನಾರಾಯಣ್ ಅವರೇ, ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಥವಾ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕಾದ ಸಂದರ್ಭದಲ್ಲಿ ಹಲವಾರು ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ, ಹಲವಾರು ಅ- ಅವಮಾನಗಳು, ಎಲ್ಲಾ ರೀತಿಯ ಒಂದು ಸಮಸ್ಯೆಗಳನ್ನು ಕೂಡ ನಾವು ಎದುರಿಸಬೇಕಾಗುತ್ತೆ. ಹಾಗೆ ಎಸ್ ನಾರಾಯಣ್ ಅವರು ಜೀವನದಲ್ಲಿ ಎದುರಿಸಿದಂತ ಅತ್ಯಂತ ಕಹಿ ಘಟನೆ ಯಾವುದು?
ತುಂಬ ತುಂಬ ಅಂದರೆ ಒಂದೊಂದು ಕ್ಷಣಕ್ಕೂ ನನಗೆ ಒಂದೊಂದು ಪ್ರಾಜೆಕ್ಟ್ ಮಾಡುವಾಗ ಅಷ್ಟು ಉಪದ್ರ ಕೊಟ್ಟಿದ್ರು ಕೆಲವರು.
ಓಕೆ. ಎಸ್. ಹ್ಮ್. ಹ್ಮ್.
ಆದರೆ ಇಷ್ಟುವರೆಗೆ ಅವ್ರ ಮೇಲೆ ಏನಾರ ದ್ವೇಷವೂ ಇಲ್ಲ ನನಗೆ, ಏನೂ ಇಲ್ಲ. ನಾನು ಅಷ್ಟು ಕಷ್ಟಪಟ್ಟಿದ್ದೆ. ನಾವು ಮಿಸ್ಸಸ್ಸು ಬೆಂಗಳೂರಲ್ಲಿ ಹೋದಾಗ ಆ ಪ್ರಾಜೆಕ್ಟ್ ಒಂದು ಆಗಲಿಲ್ಲ, ಆಚೆ ಕಡೆದು ನಾವು ಸುಸೈಡ್ ಮಾಡ್ಕೊಳ್ಳೋರವರೆಗೆ ಹೋಗಿದ್ದೀವಿ.
ಹ್ಮ್. ಹ್ಮ್.
ಲಾಸ್ಟ್ ಹೇಳಿದ್ದೇವೆ ನಮ್ಗೆ ದಾರಿ ಇಲ್ಲ ಇನ್ನಂತ.
ಓಕೆ.
ಹಾಗೆ ನನಗೆ ಅತಿ ಜಾಸ್ತಿ ಧೈರ್ಯ ಕೊಟ್ಟವರು ರಾಜೇಶ್ ಶೆಟ್ಟರ್ ಬಿರ್ತಿ.
ಓಕೆ.
ಯಾಕಂದ್ರೆ ನೀನು ಕ್ಯಾರ್ ಮಾಡಬೇಡ ಅಂದ್ಕೊಂಡು ಪ್ರತಿಯೊಂದಕ್ಕೂ.
ಹ್ಮ್. ಹ್ಮ್.
ಅದಕ್ಕೆ ಅದಕ್ಕೆ ಅವ್ರ ಮನ್ಸೆಂತ, ಅವ್ರು ಹೇಗೆ ಅಂಬುದು ಯಾರು ತಿಳ್ಕೊಂಡಿರೋ ಗೊತ್ತಿಲ್ಲ, ನನಗೆ ತಿಳ್ಕೊಂಡಿದೆ.
ಹ್ಮ್. ಓಕೆ.
ಒಂದು ಕ್ಷಣ ಏನೇ ಹೇಳಲಿ ಅದು ಅವ್ರ ಮನ್ಸು ನನಗೆ ಗೊತ್ತು ಹೇಗೆ ಯಾವ ಥರ ಅಂದ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಅವ್ರನ್ನ ಯಾವುದೇ ಯಾವುದೇ ವ್ಯವಹಾರದಲ್ಲಿ ಎಲ್ಲ ನಾನಿದ್ದೇನೆ ಅನ್ಕೊಂಡು ಹೇಳಿ ನಂಗೆ ಸಪೋರ್ಟ್ ಮಾಡಿದಾಗ ಮತ್ತೆ ನಾವು ನಮ್ಮವರೊಟ್ಟಿಗೆ ಸೇರ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಈ ಮಟ್ಟಿಗೆ ಬರ್ಲಿಕ್ಕಾಗತ್ತೆ.
ಹ್ಮ್. ಹೌದು.
ನಾವೆಲ್ಲರೊಟ್ಟಿಗೆ ಸೇರ್ಬೇಕು.
ಹೌದು.
ಎಲ್ಲರೊಟ್ಟಿಗೆ ಸೇರಿದಾಗ ಎಲ್ಲ ಅನುಭವ ತಗೊಂಡಾಗ ನಾವು ಬಿಸ್ನೆಸ್ಸಿಗೆ ಬರ್ಬೋದು.
ಹ್ಮ್.
ಮತ್ತು ಈಗ ಜಾಬ್ ಅಂತ ಕಾದಿದ್ರೆ ಇಲ್ಲ, ಯಾವುದೇ ಕಲ್ತರೆ ಜಾಬ್ ಇಲ್ಲ ಈಗ.
ಇಲ್ಲ. ಕರೆಕ್ಟ್. ಹೌದು.
ನಾನು ಹೇಳುತ್ತ ಉದ್ಯಮಕ್ಕೆ ಬರಬೇಕು, ಕಲ್ತದಕ್ಕೆ ಸಾಕು. ಏನ ತಂದೆ ತಾಯಿಗೆ ನಾವು ಏನಾರು ಮಾಡ್ಬೇಕಂದ್ರೆ ನಾವು ಬಿಸ್ನೆಸ್ಸಿಗೆ ಬರ್ಬೇಕು.
ಎಸ್. ಕರೆಕ್ಟ್.
ಆಗೋದಿಲ್ಲ ಅನ್ಕೊಂಡು ಕೂತ್ಕೊಂಡ್ರೆ ಏನೂ ಆಗೋದಿಲ್ಲ. ನನಗೆ ಒಂದೊಂದು ಸರ್ತಿ ಆಗಲೇ ಇಲ್ಲ, ಆಗಲೇ ಇಲ್ಲ ಅಂದರೆ ನಾನು ಸೋತೆ ಅನ್ಕೊಂಡು ಫೈನಲ್ ಮಾಡ್ಕೊಂಡೆ.
ಹ್ಮ್.
ಇಲ್ಲ, ನಾನು ಜನ್ ಎಲ್ಲರ ಥರ ಬರಲೇಬೇಕು, ಎಲ್ಲರ ಥರ ನಾನು ಇರ್ಬೇಕು ಅನ್ಕೊಂಡು ಹೇಳಿ ನಾನು ಎಲ್ಲದಕ್ಕೂ ಅಲ್ಲಿ ಸಕ್ಸಸ್ ಆಗಿದೆ.
ಅಂದ್ರೆ ಜೀವನ ಅಂತ ಬಂದಾಗ ಪ್ರತಿನಿತ್ಯವೂ ಕೂಡ ಕಲಿಯುವಂಥದ್ದು ಇದ್ದೇ ಇರತ್ತೆ.
ಬಂದಾಗ ಕಲಿಯೋಕೆ ಇದ್ದೇ ಇದೆ.
ಎಸ್. ಹೌದು.
ಇವ ಈಗ ನಾಳೆ ಬೆಳಿಗ್ಗೆ ಇದೆ ಪುನಃ ಕಲಿಯೋಕ್ಕೆ, ಯಾಕಂದ್ರೆ ಇದು ನಡಿಬೇಕಲ್ಲ.
ಹೌದು. ಕರೆಕ್ಟ್. ಹೌದು. ಕರೆಕ್ಟ್.
ನಾಳೆ ದಿನ ಕೂತ್ಕೊಳ್ಳೋ ಪ್ರ ಪರಿಸ್ಥಿತಿ ಇಲ್ಲ ಈಗ.
ಹೌದು.
ನಾನು ಕೂತ್ಕೊಳ್ಳೋ ಪರಿಸ್ಥಿತಿಯೂ ಇಲ್ಲ, ನಾನು ಕೂತ್ಕೊಳ್ಳೋದು ಇಲ್ಲ.
ಕರೆಕ್ಟ್.
ನಾನು ಪ್ರತಿ ನಾನು ಏನು ಮುಟ್ಟಬೇಕು ಗುರಿ ಅಲ್ಲಿವರೆಗೆ ಮುಟ್ಟಿದ್ದೇನೆ. ಆದರೆ ಸಕ್ಸಸ್ ಆಗ್ಬೇಕು, ಯಾಕಂದರೆ ತುಂಬ ಸಾಲ ಇದೆ. ಆಗ
ಓಕೆ. ಎಸ್ ನಾರಾಯಣ ಅವರು, ಅದರ ಜೊತೆಯಲ್ಲಿ ಅವು ಒಬ್ಬ ಒಬ್ಬ ಅತ್ಯಂತ ಬಡತನದ ಬಂದ ವ್ಯಕ್ತಿ, ಏನು ಸಮುದಾಯ ಜಾತಿಯ ಬೆಂಬಲ ಇಲ್ಲ, ಯಾವುದು ಕೂಡ ನಿಮಗಿಲ್ಲ, ಆದ್ರೂ ಕೂಡ ಈ ಹಂತಕ್ಕೆ ಬಂದಿದ್ದೀರಾ. ಇಂತಹ ಸಂದರ್ಭದಲ್ಲಿ ಬೇರೆ ಸಮುದಾಯದವ್ರಿಗಾಗಿರ್ಬೋದು ಅಥವಾ ಇತ್ತೀಚೆಗೆ ಬರ್ತಿರುವಂತ ಯುವಕರಿಗೆ ಏನು ಹೇಳಕ್ ಬಯಸ್ತೀರಾ?
ಯುವಕರಿಗೆ ನಾನು ಹೇಳೋದು ಒಂದೇ, ಅದೇ ಹೇಳದೆ ಅಲ್ಲ, ಆ ಆ ಕಾಲದಲ್ಲಿ ಜಾಬ್ ಎಲ್ಲ ಸಿಕ್ಕಿದೆ ಅಲ್ಲ, ಈಗ ಜಾಬಿಗಲ್ಲ, ಯುವಕರು ಬಂದಾಗ ಉದ್ಯಮಕ್ಕೆ ಹಲವಾರು ಸಾಲ ಇದೆ.
ಹ್ಮ್. ಎಸ್.
ಅದು ಎಸ್ ಸಿ ಎಸ್ ಟಿಗೆ ಯಾವ ಥರದಾರು ಇಂಪ್ರೂವ್ ಆಗೋದಾರು ಸಾಲ ಇದೆ, ತಕೊಳ್ಬೇಕು.
ಹ್ಮ್.
ತಕೊಂಡು ನಮ್ಮ ದಾರಿ ನಾವು ಬರ್ಬೇಕು, ತಂದೆ ತಾಯಿಗೊಂದು ಮಾದರಿ ಆಗ್ಬೇಕು.
ಈಗ ಅದೇ ರೀತಿ ಒಂದು ಗೊಂದಲಗಳಿರುವಂತದ್ದು, ಈಗ ಸರ್ಕಾರದ ರಾಜ್ಯ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಹಲವಾರು ರೀತಿಯ ಸೌಲಭ್ಯಗಳಿದ್ದಾವೆ. ಕೆಲವರಿಗೆ ಪಡೆದವರೇ ಅದನ್ನ ಅಡ್ವಾಂಟೇಜ್ ನ ಕೆಲವರು ಪಡ್ಕೊಳ್ತಾರೆ, ಆದ್ರೆ ಇನ್ನು ಕೆಲವರಿಗೆ ಅದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ಅದನ್ನ ಯಾವ ರೀತಿಯಾಗಿ ಆ ಯೋಜನೆಗಳ ಸದುಪಯೋಗವನ್ನು ಪಡ್ಕೊಳ್ಬೇಕು?
ಅಲ್ಲ, ನಾನು ಹಲವಾರು ಬಾರಿ ಹೇಳಿದ್ದೇನೆ, ಯಾರು ಬಿಸ್ನೆಸ್ ಮಾಡೋದಿದ್ರೆ ಬನ್ನಿ, ನನಗೆ ಐಡಿಯಾ ಇದೆ, ಮತ್ತು ಇದು ತಕೊಳ್ಬೇಕು.
ಹ್ಮ್. ಎಸ್. ಹ್ಮ್.
ನಾನೀಗ ತ ಅದಕ್ಕೆ ತಕೊಂಡೆ ಇದಕ್ಕೆ ತಕೊಂಡೆ ಅನ್ಕೊಂಡು ಹೇಳೋದಲ್ಲ, ಕಟ್ಲೇಬೇಕು.
ಎಸ್. ಎಸ್.
ಈಗ ಅದಕ್ಕೂ ಎರಡು ಕೋಟಿನ ಕಟ್ಟಿದ್ದೇನೆ, ಇದಕ್ಕೂ ನಾಲ್ಕಾರು ಕೋಟಿ ಮಾಡಿ ಕಟ್ಟಬೇಕು. ಆದ್ರೆ ನಾಲ್ಕು ಪರ್ಸೆಂಟ್ ಅಲ್ಲಿ ಸಿಕ್ಕತ್ತಲ್ಲ, ನಾಲ್ಕು ಪರ್ಸೆಂಟ್ ಸಕ್ ಸಿಕ್ಕಿದ ಸಾಲನ ನಾವು ಉಪಯೋಗಿಸ್ಕೊಳ್ಬೇಕಲ್ಲ ಒಂದು.
ಕರೆಕ್ಟ್. ಅದು ಎಸ್.
ಮತ್ತೆ ಇದು ಎಲ್ಲ ಕಾಸ್ಟಿನವ್ರಿಗೆ ಈಗ ಬರೀ ಎಸ್ ಸಿ ಎಸ್ ಟಿಗಲ್ಲ ನಾಲ್ಕು ಪರ್ಸೆಂಟ್ ಎಲ್ಲರಿಗೂ ಇದೆ, ಎಲ್ಲರಿಗೂ ನಾಲ್ಕು ಪರ್ಸೆಂಟ್ ಮಾಡಿದ್ದಾರೆ.
ಹೌದು. ಓಕೆ.
ಆದರೆ ನಾಲ್ಕು ಪರ್ಸೆಂಟಲ್ಲಿ ತಕೊಂಡು ಕರೆಕ್ಟು ನಾವು ಕಟ್ಟಿದರೆ ಮತ್ತೆ ಧೈರ್ಯ ಹೇಳಿದೆ ಅಲ್ಲ, ಈಗ ನಾನು ನನಗೆ ಎಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡುವಾಗ ಧೈರ್ಯ ಆಗಿದೆ.
ಮುಖ್ಯ.
ನಮ್ಮಲ್ಲಿ ಏನಂದರೆ ಬಿಸ್ನೆಸ್ ಅಂದರೆ ಹೇಳಿದ್ರು ಕಟ್ಲಿಕ್ಕಾಗತ್ತೋ ಇಲ್ಲಿಯೋ ಅಂತ, ಇಲ್ಲ ಅದಕ್ಕೆ ಮಾಡಲೇಬಾರ್ದು.
ಎಸ್.
ಪ್ರಾಜೆಕ್ಟ್ ಯಾವ್ದು ಮೂವ್ ಆಗುತ್ತೆ ಅದನ್ನೇ ಮಾಡಬೇಕು. ನನಗೆ
ಯಶಸ್ಸು ಸಾಧಿಸಬೇಕಾದ್ರೆ ಮೇಯ್ನ್ ಆಗಿ ಧೈರ್ಯ ಮತ್ತು ಗುರಿ ಇವೆರಡು ಕರೆಕ್ಟ್ ಇರಬೇಕು.
ಗುರಿ ಎರಡು ಎರಡು ಇರಬೇಕು.
ಎಸ್.
ಮತ್ತೆ ನಾವು ಅದೇ ಹೇಳಿದಲ್ಲ, ನಮ್ಮ ಕೈಯಿಂದ ಏನೂ ಇಲ್ಲಲ್ಲ, ಬ್ಯಾಂಕ್ ಕೊಟ್ಟಿದ್ದಲ್ಲ. ಬ್ಯಾಂಕಲ್ಲಿ ಕರ ಈಗ ಬ್ಯಾಂಕಲ್ಲಿ ಒಂದು ಸಾಲ ತೆಗೆದು ಕರೆಕ್ಟ್ ಕಟ್ಟಿದ್ರೆ ಅವರೇ ಕರೆದು ಕೊಡ್ತಾರಲ್ಲ ನಮಗೆ.
ಕರೆಕ್ಟ್. ಹೌದು.
ನನ್ನ ಪರಿಸ್ಥಿತಿ ಅದೇ ಆಗಿದೆ.
ಹ್ಮ್.
ನನಗೆ ಒಂದು ಕಾಲದಲ್ಲಿ ಇಪ್ಪತ್ತೈದು ಸಾವಿರ ಕೊಡಲಿಲ್ಲ, ಈಗ ನಂಗೆ ಎಷ್ಟು ಕೋಟಿ ಬೇ ಸಾಲ ಬೇಕಂದ್ಕೊಂಡು ಕೇಳ್ತಾರೆ, ನಾವು ಕೊಡ್ತೇವೆ ಅಂತ.
ಹ್ಮ್.
ಆದರೆ ನಾನು ದುಡ್ದು ಏನೆಲ್ಲ ಏನೆಲ್ಲ ಕೆಲಸ ಮಾಡಿ ಎಂತೆಲ್ಲ ಮಾಡಿ ಮತ್ತು ಆ ಬಿಸ್ನೆಸ್ಸಿಗೆ ಬಂದಾಗ ಅದನ್ನ ರಿಕವರಿ ಮಾಡಿ ಕರೆಕ್ಟ್ ಕಟ್ಟಿದಾಗ ಬ್ಯಾಂಕಿನವರು ನನ್ನ ಸಿಬಿಲ್ ತೆಗೆದು ನೋಡ್ತಾರೆ.
ಹ್ಮ್. ಹ್ಮ್. ಹೌದು.
ಒಂದು ಕಂತು ಒಂಬತ್ತು ವರ್ಷ ಆಯಿತು, ಒಂದು ಕಂತು ನಿಲ್ಲಿಸಲಿಲ್ಲ ನಾನು, ಒಂದು ಕಂತು.
ಓಕೆ. ಹ್ಮ್.
ಅದಕ್ಕೆ ಇದಕ್ಕೆ ಪ್ರ ಈ ಪ್ರಾಜೆಕ್ಟಿಗೆ ಆ ಇದಕ್ಕೆ ನೋಡಿ ನನಗೆ ಈ ಪ್ರಾಜೆಕ್ಟಿಗೆ ಕೊಟ್ಟಿದ್ದು.
ಓಕೆ. ಎಸ್ ನಾರಾಯಣ್ ಅವರೇ, ಅದರ ಜೊತೆಯಲ್ಲಿ ಒಂದು ಕಡೆ ರಾಜಕೀಯ ಜೀವನ, ಉದ್ಯಮ ಇವೆಲ್ಲದರ ಜೊತೆಗೆ ಇತ್ತೀಚೆಗೆ ಸಹಕಾರಿ ಕ್ಷೇತ್ರಕ್ಕೂ ಕೂಡ ಒಂದು ಕಾಲನ್ನ ಇಟ್ಟಿದ್ದೀರಾ.
ಆದರೆ ಹೌದು
ಏನು ಬ್ರಹ್ಮಾವರದ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಹೇಗನ್ಸ್ತಾ ಇದೆ ಈಗ ಒಂದು ಹೊಸದಾದ ಒಂದು ಜವಾಬ್ದಾರಿ?
ಅಲ್ಲ, ನೆಮ್ಮದಿ ಖುಷಿ. ಯಾವುದೋ ಲೋನ್ ಅರ್ಜಿ ಬರ್ತಲ್ಲಿ ಬಂದಾಗ ನಮ್ಗೆ ಪಾಸ್ ಮಾಡುವಂಥ ಇದು ಸಿಕ್ಕಿತಲ್ಲ ನಮಗೆ. ನಾವೇನೂ ಇಲ್ದಿದ್ದವರಿಗೆ ಒಬ್ಬನಿಗೆ ಲೋನ್ ಕೊಡ್ಬಹುದಾ ಕೇಳಿದಾಗ ನನಗೆ ಕೊಡ್ಬಹುದನ್ನೋ
ಇಪ್ಪತ್ತೈದು ಸಾವಿರ ಲೋನಿಗೆ ಕಷ್ಟಪಟ್ಟಂತಹ ವ್ಯಕ್ತಿ ಇವತ್ತು ಬೇರೆಯವರಿಗೆ ಲೋನ್ ಕೊಡುವ ಒಂದು ಪಾಸ್ ಮಾಡುವ ಒಂದು ಇದ್ರಲ್ಲಿ ಇದ್ದೀರಾ, ಹೇಗನ್ಸುತ್ತೆ?
ಕಷ್ಟ. ಹೌದು ಹೌದು, ಅದೇ ಖುಷಿ. ಯಾಕಂದ್ರೆ ನಾನು ಹೇಳಿದೆಲ್ಲ ಇಪ್ಪತ್ತೈದು ಸಾವಿರ ಲೋನೇ ಕೊಡ್ಲಿಲ್ಲ, ತಿರುಗಿ ತಿರುಗಿ ಸಾಕಾಗಿದೆ. ಈಗ ಒಬ್ಬರು ಲೋನ್ ಅರ್ಜಿ ಬಂದ್ರೆ ಹೇಗೆ ನಾರಾಯಣ್ ಕೊಡ್ಬೋದು ಇವರಿಗೆ ಕೇಳಗ ಕೊಡ್ಬಹುದೆಂಬ ಬಾಯಲ್ಲಿ ಬರುತ್ತಲ್ಲ, ಅದರಷ್ಟು ಖುಷಿ ಯಾವುದಿದೆ? ಈ ಮತ್ತೇನು ಸಾಧನೆ ಇದೆ? ಇಷ್ಟು ಸಾಕಲ್ಲ ನಾನು ಮಾಡಿದ್ದು.
ಹ್ಮ್.
ಗ್ರಾಮ ಪಂಚಾಯತ್ ಸದಸ್ಯ ಆಗಿ, ಅಧ್ಯಕ್ಷರಾಗಿ ಯಾವುದು ಬೆನ್ನು ಹತ್ಕೊಂಡು ಹೋಗಿ ತಕೊಂಡಿದ್ದಲ್ಲ, ಅದರಷ್ಟಕ್ಕೆ ಅದು ಬಂದಿದೆ, ಉಪಯೋಗಿಸ್ಕೊಂಡಿದ್ದೇನೆ.
ಅಧ್ಯಕ್ಷ ಆದ್ರಿ ಸಹಕಾರಿ ಕ್ಷೇತ್ರ. ಓಕೆ.
ಯಾವುದೋ ಮೇಲ್ ಮೇಲೆ ಬಿದ್ಕೊಂಡು ತಗೊಂಡಿದ್ದಲ್ಲ, ಉಪಯೋಗಿಸ್ಕೊಂಡಿದ್ದೆ.
ಓಕೆ,
ಆದ್ರೆ ನನಗೆ ಏನು ಮಾಡಿದೆ ಉಪಯೋಗಿಸ್
ಸಿಕ್ಕ ಅವಕಾಶವನ್ನ ಆ ಸಂದರ್ಭದಲ್ಲಿ ಸದುಪಯೋಗ ಪಡಿಸ್ಕೊಳ್ಬೇಕು.
ಮಾಡಿದ್ದೇನೆ, ನನಗೆ ತೃಪ್ತಿ ಇದೆ.
ಎಸ್,
ಯಾರು ಏನು ಹೇಳ್ಬೇಕಂತಿಲ್ಲ, ನನಗೆ ತೃಪ್ತಿ ಇದೆ. ನಾನು ಏನು ಮಾಡಿದೆ ಅನ್ನೋದು ನನ್ನ ಮನಸ್ಸು ಅಷ್ಟೇ ಅಷ್ಟೇ.
ನಾವು ಮಾಡಿದ ಕೆಲಸ ನಮಗೆ ತೃಪ್ತಿ ಆದ್ರೆ ಸಾಕು.
ಇನ್ನೊಬ್ಬರು
ಎಸ್ ಎಸ್ ನಾರಾಯಣ ಅವರು, ಅದರ ಜೊತೆಯಲ್ಲಿ ಈಗ ರಾಜಕೀಯವಾಗಿ ಸಹಕಾರಿ ಎರಡು ಕ್ಷೇತ್ರದಲ್ಲೂ ಕೂಡ ಎರಡು ಕಾಲನ್ನು ಇಟ್ಟಿರುವಂತದ್ದು.
ಹೌದು.
ಈಗ ಮುಂದಿನ ದಿನಗಳಲ್ಲಿ ಇವೆರಡು ಕ್ಷೇತ್ರದಲ್ಲಿ ಏನ್ ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಇಲ್ಲ, ನಂದೀಗ ನಿರೀಕ್ಷೆ ಏನೂ ಇಲ್ಲ.
ಓಕೆ.
ಅವಕಾಶ ಎಲ್ಲ ಸಿಕ್ಕಿದಾಗ ನಾನು ಅವಕಾಶ ಸಿಕ್ಕಿದ್ರೆ ನಾಯಕರು ಬೇಕಾದ್ರೆ ನಿಲ್ಲಿ ಅಂದ್ರೆ ಹೇಳಿದರೆ ರೆಡಿ ಇದ್ದೇನೆ.
ಹ್ಮ್ ಹ್ಮ್ okay
ಅದಾಗಿ ಮತ್ತೆ ಕೇಳ್ತಲ್ಲ, ಯಾಕಂದರೆ ಈಗಾಗಲೇ ಇಷ್ಟು ದೊಡ್ಡದೆಲ್ಲ ತಲೆಯಲ್ಲಿ ಇಟ್ಕೊಂಡು ರಾಜಕೀಯ ಹೋದರೆ ಇಲ್ಲಿ ಕಡೆಗಿದ್ದ ಹಾಳಾಗಬಾರ್ದು.
hmm correct
ಅದರಿಂದ ಇದು ಫಸ್ಟ್ ನಾವು ಇದು ನಮಗೆ ಊಟ ಕೊಟ್ಟಿದ್ದು ಅಥವಾ ಈ ಮಟ್ಟಕ್ಕೆ ಬೆಳೆಯಲಿಕ್ಕೆ ಕಾರಣ ಈಗ ಬಂದು ನನಗೆ ಗುರುತಿಸೋದು, ಎಲ್ಲರೂ ಗುರುತಿಸೋದು ಯಾಕೆ?
okay hmm
ಹಾಗೆ ಒಬ್ಬ ಸಾಮಾನ್ಯ ಮನುಷ್ಯರಾಗಿ ಇದ್ದಾಗ ಗುರುತಿಸಿದ್ರ ಇಲ್ಲಿ ಈ ಮಟ್ಟಕ್ಕೆ ಬರ್ಲಿಕ್ಕೆ ಹೋಗಿ ಎಲ್ಲ ಗುರುತಿಸೋದಲ್ಲ, ಈಗ ಹೀಗಿರ್ಲಿಕ್ಕೆ ಹೋಗಿ ಇದನ್ನ ದೇವರ ಹತ್ರ ಉಳಿಸ್ಕೊಂಡ್ರೆ ಸಾಕಂತ.
yes correct. ಓಕೆ ಎಸ್ ನಾರಾಯಣ ಅವರೇ, ಈಗ ಪ್ರಮುಖವಾಗಿ ಈಗ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ. ಏನಾದರೂ ಆ ಎಸ್ ನಾರಾಯಣ ಅವರಿಗೆ ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದ್ರು ಇದೆಯಾ?
ಅಲ್ಲ, ಕೊಟ್ಟಿದ್ರೆ ಮತ್ತೆ ಆಸಕ್ತಿ ಹೇಳ್ದೆ ಅಲ್ಲ, ಕೊಟ್ಟಿದ್ರೆ ಸಿಕ್ಕಿದ್ರೆ ಅವಕಾಶ ಇದ್ದಿದ್ರೆ, ಅಲ್ಲಿ ಕೊಡ್ಲಿಕ್ಕೆ ಅವಕಾಶ ಇದ್ದಿದ್ರೆ ಕೊಟ್ಟಿದ್ರೆ ನಾನು ನಿಲ್ತೇನೆ, ನಿಂತರೆ ಅದು ಜನರಿಗೆ ಸೇವೆ ಮಾಡ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ.
ಹ್ಮ್ ಹ್ಮ್ ಓಕೆ ಹ್ಮ್
ಮತ್ತೆ ನನಗೆ ಯಾವುದೇ ರಾಜಕೀಯಿಂದ ಯಾವುದೇ ಇದರಿಂದ ಈ ಅಧ್ಯಕ್ಷರಾಗಿದ್ದಾಗಲೂ ನನ್ನ ವಿಚಾರಗಳು ಗೊತ್ತು, ನಾನು ಹಣದ ಇದಕ್ಕಿಲ್ಲ, ನನ್ನ ದುಡಿಮೆಗೆ ನನಗೆ
ಹ್ಮ್ ಓಕೆ ಹ್ಮ್ ಹ್ಮ್ ಎಸ್ ನಾರಾಯಣ ಅವರು, ಅದರ ಜೊತೆಯಲ್ಲಿ ಒಂದು ಯಶಸ್ಸು ಅಂತ ಬಂದಾಗ ಅಲ್ಲಿ ಹಲವಾರು ಅಪಪ್ರಚಾರಗಳಾಗಿರ್ಬೋದು, ಹಲವಾರು ಸಮಸ್ಯೆಗಳು ಎದುರು ಆಗುತ್ತೆ. ಅದು ರಾಜಕೀಯ ಕ್ಷೇತ್ರ ಇದ್ದಂತ ಬಂದಾಗ ಸಂದರ್ಭದಲ್ಲಿಯೂ ಕೂಡ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಇದ್ದಾಗ ಕೂಡ ವಿರೋಧಿಗಳಂತ ಇದ್ದೇ ಇರ್ತಾರೆ. ಈಗ ಉದ್ಯಮದಲ್ಲಿದ್ದಾಗಲೂ ಕೂಡ ವಿರೋಧಿಗಳಂತ ಇದ್ದೇ ಇರ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆಲ್ಲ ಏನ್ ಹೇಳ್ತೀರಾ?
ಏನು ಹೇಳೋದು <laughs> ಹೇಳುವಂತ ವಿರೋಧಿ ಆಯಿತು, ಎಲ್ಲದೂ ಆಗಿ ಪಾಸ್ ಆಗಿದ್ದೇನೆ ಈಗ.
ಹ್ಮ್ ಓಕೆ, ಈಗಲೂ ಕೂಡ ನಿಮ್ನ ವಿರೋಧ ಮಾಡೋರಿದ್ದಾರಾ?
ಅದೆಲ್ಲ ಬರೋ ಇದ್ದಾರ ಅಲ್ಲ, ಮನುಷ್ಯನಿಗೆ ವಿರೋಧ ಇಲ್ದಿರ ಮುಂದೆ ಹೋಗ್ಲಿಕ್ಕಾಗುದೆ.
ಓಕೆ,
ಮತ್ತೊಂದು ನನಗೆ ಮತ್ತೊಂದು ಧೈರ್ಯ ಅಂದ್ರೆ ವಿರೋಧ ಇದ್ದಾಗೂ ನಾನು ಮೇಲೆ ಹೋಗ್ತಾ ಇದ್ದೇನೆ. ನಂಗೆ ವಿರೋಧ ಮಾಡಿದ್ರೆ ನಾನು ಹಠ ಕಟ್ಟೋದು, ಇನ್ನು ಮೇಲೆ ಬರಲೇಬೇಕಂತ.
ಎಸ್ ಹ್ಮ್ ಹ್ಮ್ ಹ್ಮ್
ನಾನು ಹೇಳೋ ವಿರೋಧ ಅಲ್ಲ ಮಾಡೋದಲ್ಲ, ಸಪೋರ್ಟ್ ಮಾಡಲಿ, ಸಪೋರ್ಟ್ ಮಾಡಬೇಕು.
ಎಸ್ ಹ್ಮ್
ನನ್ನ ಉದ್ಯಮದಲ್ಲಿ ಏನಾರು ಬಂದರೆ ಆ ಜನರಿಗೆ ನಾನು ಏನು ಮಾಡ್ಬೇಕು ಅನ್ಕೊಂಡು ನನ್ನ ಮನಸ್ಸಲ್ಲಿದೆ.
ಹ್ಮ್
ಎಷ್ಟೇ ಇದೆ ಕಷ್ಟ ಇದ್ದವರಿಗೂ ಅದು ನಾನು ಯಾರಿಗೂ ಬಾಯಿ ಬಿಟ್ಟು ಹೇಳೋದಿಲ್ಲ.
ಹ್ಮ್
ನನ್ನ ಆತ್ಮದಲ್ಲಿ ನನ್ನ ಮನಸ್ಸಲ್ಲಿ ನಾನು ಯಾರಿಗೆ ಸಹಾಯ ಮಾಡಿದೆ ಅನ್ನೋದು ನನಗೆ ತೃಪ್ತಿ ಇದೆ, ನಾನು ಬಾಯಲ್ಲಿ ಹೇಳೋದಿಲ್ಲ.
ಓಕೆ ಓಕೆ
ಏನು ಮಾಡಿದ ಅನ್ಕೊಂಡು ಕೇಳಿದರೆ ಹೇಳ್ಬಹುದು ಅಷ್ಟೇ.
ಓಕೆ ಅಂದ್ರೆ ಈಗ ನೀವು ಹೇಳಿದ್ರಿ, ಈಗ ಆ ಎಸ್ ನಾರಾಯಣ ಅವರಿಗೆ ಈ ರಾಜಕೀಯ ಸಹಕಾರಿ ಕ್ಷೇತ್ರ ಹೊರತುಪಡಿಸಿ ಸಾಮಾಜಿಕ ಸೇವೆ ಅಥವಾ ಸಮಾಜ ಸೇವೆ ಇನ್ನೊಬ್ರು ಕಷ್ಟಕ್ಕೆ ಸ್ಪಂದನೆ ಮಾಡ್ಬೇಕು ಅನ್ನುವ ಒಂದು ಕಲ್ಪನೆ ಬಂದಿದೆ ಯಾವಾಗ?
ಮತ್ತೆ ಬರ್ತಾರೆ ಜನ. ಅಲ್ಲ ಬಂದ ನಾವು ಈಗ ನಾನು ಒಂದು ಹೇಳತ್ತೆ, ಇಷ್ಟೆಲ್ಲ ಇಟ್ಕೊಂಡು ಮನೆಯಲ್ಲಿ ನಾನು ಕಾರ್ ಮನೆಯಲ್ಲಿ ಆಯ್ಕೊಂಡು ಯಾರ ಮನೆ ಬಾಗಿಲಿಗೆ ಬಂದರೆ ಏನು ಇಲ್ಲ ಅನ್ಕೊಂಡು ಕಳಿಸೋದು ಹೆಂಗೆ?
ಹ್ಮ್ ಹ್ಮ್
ನಾನು ಹಿಂದಿದ್ದು ನೋಡ್ಬೇಕಲ್ಲ, ಅವ್ರು ಯಾಕೆ ಬರ್ತಾರೆ?
ಹ್ಮ್
ಓ ಏನಾರು ಸಹಾಯ ಆಗ್ಬೋದು, ಇಷ್ಟೆಲ್ಲ ಮಾಡಿದ್ದಾರಲ್ಲ, ನನಗೆ ಏನಾರು ಕೊಡ್ಬೋದು.
ಹ್ಮ್.
ನಾನು ವಾಪಸ್ ಕಳಿಸಿದ್ರೆ ನನ್ನಷ್ಟು ಮೂರ್ಖರು ಯಾರಿದ್ರು?
Correct.
ವಾಪಸ್ ಅವ್ರನ್ನ ಕಳಿಸಿದ್ರೆ ಅವ್ರು ಬರೋದು ಯಾಕೆ?
Correct.
ಕೂಲಿ ಮಾಡ್ಕೊಂಡು ಅಷ್ಟು ಇದರಲ್ಲಿ ಇದ್ದಿದ್ದು ಇಷ್ಟ ಆಗಿದೆ, ಒಂದು ನಾನು ಮನೆ ಬಂದಾಗ ಸಹಾಯ ಮಾಡಲಿಲ್ಲ ಅಂದರೆ ನನ್ನಷ್ಟು ಮೂರ್ಖರು ಯಾರಿದ್ದಾರೆ?
Yes S S Narayan ಅವರೇ, ಅದರ ಜೊತೆಯಲ್ಲಿ ಈಗ ಒಂದು ಯಶಸ್ಸು ಅಂತ ಬಂದಾಗ ನಾವೆಲ್ಲರನ್ನು ಜೊತೆ ಕುಟುಂಬವೂ ಕೂಡ ಅಷ್ಟೇ ಮುಖ್ಯ. ಆ ಎಸ್ ನಾರಾಯಣ್ ಅವರ ಕುಟುಂಬ ನಿಮ್ಮ ಒಂದು ಯಶಸ್ಸಿಗೆ, ಅದು ನಿಮ್ಮ ಮ- ಧರ್ಮ ಪತ್ನಿಯವರಾಗಿರ್ಬೋದು, ನಿಮ್ಮ ತಂದೆ ತಾಯಿಯವರಾಗಿ, ನಿಮ್ಮ ಮಕ್ಕಳಾಗಿರ್ಬೋದು, ಎಲ್ಲ ಯಾವ ರೀತಿಯಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ?
ಮೂರು ಜನ ಹೆಂಡತಿ, ಇಬ್ಬರು ಮಕ್ಕಳ.
ಓಕೆ. ಹ್ಮ್.
ನಂದು ಯಾವುದೇ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ರು ಈಗಲೂ, ಮತ್ತೆ ಅದಕ್ಕಿಂತ ಹೆಚ್ಚು ಧರ್ಮಪತ್ನಿ.
ಹ್ಮ್. ಎಸ್.
ಅಂದರೆ ಪ್ರತಿ ಒಂದು ಇದಕ್ಕೆ ನಾನು ಏನು ದಾರಿಗೆ ಬರ್ಲಿಕ್ಕೆ ಕಾರಣ ನನ್ನ ಹಿಡಿತದಲ್ಲಿ ಹಿಡ್ಕೊಂಡು ಸ್ವಲ್ಪ ಜೋರಲ್ಲಿ ಇದು ಮಾಡಿ ಈ ಥರ ಮಾಡ್ಲಿಕ್ಕೆ ಹೋಗಿ ನಾನು ಈ ಮಟ್ಟದಲ್ಲಿ ಇದ್ದೇನೆ.
ಹ್ಮ್. ಹ್ಮ್.
ಇಲ್ದಿದ್ರೆ ಬೇಕಾಬಿಟ್ಟಿ ಖರ್ಚು ಮಾಡ್ತಿದ್ದೆ, ಎಂತೋ ಆಗ್ತಿತ್ತು, ನಾ ಆಗ್ತಿತ್ತು.
ಹ್ಮ್. ಹ್ಮ್.
ಆದರೆ ದಾರಿಗೆ ಹೋಗಲಿಕ್ಕೆ ನಾನು ಈ ಪ್ರಾಜೆಕ್ಟ್ ಮಾಡುವಾಗ ಹೇಳಿದೆ, ಈ ಥರ ಇದೆ ಏನು ಮಾಡುವ ಅಂತ.
ಹ್ಮ್.
ಮಾಡುವ, ಬ್ಯಾಂಕಿಗೆ ಹೋಗಿ ಕೇಳುವ ಹಣ ಕೇಳಿದಾಗ ಕೊಟ್ಟಿದ್ರು.
ಹ್ಮ್. ಹ್ಮ್.
ಹಾಗೆ ಸಪೋರ್ಟ್. ಹಾಗೆ ಈಗ ಮಗ ಸಚಿನ್ ಇದನ್ನ ನೋಡ್ಕೊಂಡು ಹೋಗ್ತಾ ಇದ್ದ.
ಎಸ್. ಹ್ಮ್.
ಮಗಳ ಮಗಳು ಹಾಗೆ ಎಷ್ಟೊತ್ತಿಗೂ ಪಪ್ಪ ಜಾಗ್ರತೆ ಅನ್ಕೊಂಡು, ಜಾಗ್ರತೆ ಅಂದರೆ ಎಲ್ಲಿ ಹೋಗುವಾಗ ಆ ಥರ.
ಹಾಂ. ಎಸ್.
ಆದರೆ ದೇವ ನಂಗೆ ಖುಷಿಯ ಹೇಳಿದೆ ಅಲ್ಲ, ಖುಷಿ ಅದು ಹೇಳಲಿಕ್ಕಿಲ್ಲ, ಈ ಮಠಕ್ಕೆ ತಂದು ನಿಲ್ಸದಲ್ಲ, ಇಷ್ಟು ಸಾಕು, ಇದರಿಂದ ಡೌನ್ ಮಾಡಬೇಡ ಅನ್ಕೊಂಡು ಹೇಳೋದು.
ಹ್ಮ್. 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 ಹ್ಮ್.
ಇದೇ ಮಠದಲ್ಲಿ ಇದ್ರೆ ಸಾಕು, ನನ್ನ ಹತ್ರ ಕೆಟ್ಟದ್ದು ಮಾಡಿಸ್ಬೇಡ ಜನರಿಗೆ, ದೇವ್ರ ಹತ್ರ ಬೆಳಗ್ಗೆ ಬೇಡ್ಕೊಳ್ಳೋದು.
ಎಸ್.
ನನ್ನ ದುಡಿಮೆಯಲ್ಲಿ ಹತ್ತು ಪರ್ಸೆಂಟ್ ಅಥವಾ ನಾನು ಯಾರಿಗೆ ಹೇಳದೆ ಅಲ್ಲ, ನಾನು ಕೊಡದಿದ್ದದ್ದಿಲ್ಲ, ಕೊಟ್ಟದನ್ನೇ ಹೇಳೋದಿಲ್ಲ.
ಹ್ಮ್. ಓಕೆ. ಎಸ್ ನಾರಾಯಣ ಅವರೇ, ಒಂದು ಬಡತನದಿಂದ ಬಂದು ಒಂದು ಏನು ಭಾರಿ ಪ್ರಬಲವಾದ ಸಮುದಾಯ ಅಲ್ಲ, ಪರಿಶಿಷ್ಟ ಪಂಗಡ ಜಾತಿಯಿಂದ ಬಂದಂಥವ್ರು ಇವತ್ತು ಎಲ್ಲಾ ರೀತಿಯ ಒಂದು ಯಶಸ್ಸನ್ನ ಕಂಡಿರುವಂಥದ್ದು. ರಾಜಕೀಯ ಜೀವನದಲ್ಲಿ ಯಶಸ್ಸು, ಸಹಕಾರಿ ಜೀವನದಲ್ಲಿ ಯಶಸ್ಸು, ಉದ್ಯಮದಲ್ಲಿ ಯಶಸ್ಸು, ಕುಟುಂಬದಲ್ಲಿ ಕೂಡ ಅತ್ಯಂತ ಯಶಸ್ಸು, ಒಂದು ಉತ್ತಮವಾದ ಒಂದು ವ್ಯವಸ್ಥೆ ನಿರ್ಮಾಣವಾಗಿರುವಂಥದ್ದು. ಇದೆಲ್ಲದರ ನಡುವೆ ಕೆಲವರಿಗೆ ಸಂದರ್ಭದಲ್ಲಿ ಸಹಾಯ ಮಾಡಿದವ್ರನ್ನು ಕೂಡ ನೆನಪು ಹಾಕೊಳ್ಳೋದಿರತ್ತೆ, ಇಲ್ಲಿರುತ್ತೆ. ಯಾರನ್ನಾರು ಈ ಒಂದು ಸ- ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೀರಾ?
ನನಗೆ ಸಹಾಯ ಆದ ರಾಜೇಶ್ ಶೆಟ್ಟರ್ ಬಿರ್ತಿ ಬಿರ್ತಿ ಅವ್ರು.
ಎಸ್, ನಿಮ್ಗೆ ಈ ಒಂದು ಬೆನ್ನೆಲುಬಾಗಿ ನಿಂತವ್ರು ಎಸ್.
ಯಾಕಂದರೆ ಹೇಳಿದೆ ಅಲ್ಲ, ಇವತ್ತಿಗೂ ಅವ್ರು ನಾನು ಬಿಟ್ಕೊಡೋದೆ, ನಾನು ಅವ್ರನ್ನ ಬಿಟ್ಕೊಡೋದೆ.
ಹ್ಮ್. ಹ್ಮ್.
ಅಂದರೆ ನನಗೆ ಅವ್ರ ಮನಸ್ಸು, ಅವ್ರ ಮನಸ್ಸು ಹೇಗೆ, ಅವ್ರು ಹೇಗೆ ಅಂಬುದು ನನಗೆ ಯಾರು ಏನು ಹೇಳಲಿ ನನಗೆ ಗೊತ್ತು.
ಓಕೆ. ಹ್ಮ್. ಹ್ಮ್.
ಹಾಗೆ ನಾನು ಏನಕ್ಕೆ ಮಾಡೋದಿದ್ರು ಹೇಳ್ತೇನೆ, ಈಗ ಮಾಡ್ತೇನೆ ಹೋಗೋದು ಏನು ನಿಂಗೆ ಧೈರ್ಯ ಇಲ್ಲ ಮಾಡ್ಬೋದಲ್ಲ ಅನ್ಕೊಂಡು, ಹಾಗೆ ಮಾಡ್ಬೋದು, ನಿನ್ನ ನನಗಿಂತ ಹೆಚ್ಚು ಧೈರ್ಯ ಇದೆ ಅಂತ ಹಾಗೆ ಸಪೋರ್ಟ್ ಮಾಡಿದ್ರು.
ಹ್ಮ್. ಓಕೆ. ಹಾ.
ಅವ್ರನ್ನ ಎಲ್ಲಿ ಬಿಟ್ಕೊಡೋ ಪ್ರಶ್ನೆ ಇಲ್ಲ. ಹಾಗೆ ಅಂದರೆ ಅವರು ನಮ್ಗೆ ನಾನು ಎಸ್ ಸಿ ಆಗಿರ್ಬೋದು, ಅವ್ರು ಬಂಟ್ರು ಆಗಿರ್ಬೋದು, ನಂಗೆ ಅದು ಇಲ್ಲ, ನಂಗೆ ನಮ್ಮ ಮನೆಯವರೇ ಅವರು ಆ ಥರ.
ಹ್ಮ್. ಹ್ಮ್. ಎಸ್.
ನಾನು ಮತ್ತೆ ಎಲ್ಲ ಬೆಳೆದಿದ್ದೆ ಹೆಚ್ಚಿ ಇತರರೊಟ್ಟಿಗೆ ಜಾಸ್ತಿ ಅಲ್ಲ.
ಹ್ಮ್. ಓಕೆ. ಕರೆಕ್ಟ್.
ಎಸ್ ಬೆಳೆದಿದ್ದಂದರೆ ಒಡನಾಟ ಬಿಸ್ನೆಸ್ಸಿಗೆ ಬರಲಿ, ಮತ್ತು ನಮ್ಮವ್ರನ್ನ ಯಾರನ್ನ ನಾನು ಬಿಟ್ಟಾಗ ಸಂಘಟನೆ ಹೆಂಗಿದ್ದಿದೆ, ಎಲ್ಲದರಲ್ಲೂ ಇದ್ದಿದೆ, ಎಲ್ಲ ಸಂಘಟನೆಯವರು ನಾನು ಏನು ಅನ್ನೋದು ಗೊತ್ತುಂಟು, ಎಲ್ಲರಿಗೂ ನಾನು ಇದೇ ಇದ್ದೇನೆ.
ಓಕೆ. ಹ್ಮ್. ಓಕೆ. ಹ್ಮ್.
ಆದರೆ ನನಗೊಂದು ನಾನು ಒಂದು ಹೇಳ್ದೆಲ್ಲ, ನಾನು ಈಗ ನಾನು ನನ್ಗೆ ಖುಷಿ ಇದೆ ಅಲ್ಲ, ಅವರಿಗೆಲ್ಲರಿಗೂ ಖುಷಿ ಇದೆ, ಈ ಮಟ್ಟಕ್ಕೊಬ್ಬ ಬಂದಲ್ಲ ಅಂತ.
ಎಸ್. ಕರೆಕ್ಟ್.
ಈ ಮಟ್ಟಕ್ಕೊಬ್ಬ ಎಸ್ ಸಿ ಉಡುಪಿ ಜಿಲ್ಲೆಯಲ್ಲಿ ಈ ಬಿಸ್ನೆಸ್ಸಿಗೆ ಬಂದಲ್ಲ, ನಾನು ಹೇಳೋದು ಈಗ ಎಂತ,
ಕರೆಕ್ಟ್.
ಎಲ್ಲ ಈಗ ಕಲ್ತ ಹುಡುಗರು ಎಲ್ಲ ಉದ್ಯಮಕ್ಕೆ ಬರಲಿ, ಯಾವುದೇ ಸಣ್ಣ ಪುಟ್ಟ ಉದ್ಯಮ ಮಾಡಲಿ, ಸಣ್ಣದು ಹಾಗೆ ಮತ್ತೊಂದು ಮಾಡಲಿಕ್ಕೆ ಆ ಧೈರ್ಯ ಬರುತ್ತೆ, ಬರಲಿ ಅಂತ ನಾನು ಕೇಳ್ಕೊಳ್ಳೋದು.
Yes yes ಓಕೆ ಪ್ರಮುಖವಾಗಿ ಎಸ್ ನಾರಾಯಣ್ ಅವರೇ, ಒಂದು ಸುದೀರ್ಘವಾದ ಒಂದು ಐವತ್ಮೂರು ವರ್ಷಗಳ ಒಂದು ಜೀವನದಲ್ಲಿ ನೋವಿನಿಂದ ಹಿಡಿದು ಅತ್ಯಂತ ಕಷ್ಟದ ಒಂದು ಊಟಕ್ಕೂ ಕೂಡ ಕಷ್ಟಪಡುವ ದಿನಗಳಿಂದ ಹಿಡಿದು ಇವತ್ತು ಅತ್ಯಂತ ಒಂದು ಸುಸಜ್ಜಿತವಾದ ಸ್ಥಿತಿಯಲ್ಲಿರುವುದು ಯಶಸ್ವಿ ರಾಜಕಾರಣಿ, ಯಶಸ್ವಿ ಸಹಕಾರಿ ಕ್ಷೇತ್ರ, ಯಶಸ್ವಿ ಉದ್ಯಮಿಯಾಗಿ ಕೊನೆಯದಾಗಿ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಿ?
ಕೊನೆಯದಂದ್ರೆ ಈಗ ಎಸ್ ಎಸ್ ಸಿಗೆ ಬಂದೆ ಅಲ್ಲ, ನಮ್ಮ ಅಪ್ಪಯ್ಯ ಕೂಲಿ, ಇವತ್ತು ನಮ್ಮ ಫ್ಯಾಮಿಲಿ ಒಬ್ಬ ಜಾಬಿನವರಿಲ್ಲ, ಎಲ್ಲರೂ ಈಗಲೂ ಕೂಲಿ.
ಎಸ್ ಹ್ಮ್ ಹಾ ಓಕೆ
ನನಗೆ ಸಪೋರ್ಟ್ ನಾನು ನಾನು ಹೇಳ್ದೆ ಅಲ್ಲ, ನನಗೆ ಬೆನ್ನೆಲುಬಾಗಿ ಯಾರೂ ಇಲ್ಲ, ಯಾರು ಸಣ್ಣದಿರುವಾಗ ಮೇಲೆ ಬರೋ ಯಾರೂ ಇಲ್ಲ, ನಮ್ಮಷ್ಟಿಗೆ ನಾವು ಹಾಗಿದ್ದೀರಿ.
ಹ್ಮ್ ಓಕೆ ಹ್ಮ್ ಓಕೆ
ನನ್ನ ಕೈ ಯಾವುದಕ್ಕೆ ಕಾಲೇಜಿಗೆ ಹೋಗ್ತಿದ್ದೆ, ಶಾಲೆಗೆ ಹೋಗ್ತಿದ್ದೆ, ಏನೂ ಆಗ್ತಿದ್ನೋ ಅಂತ ಗೊತ್ತಿಲ್ಲ.
ಹ್ಮ್
ಆದರೆ ಎಲ್ಲ ಎಜುಕೇಷನ್ಕ್ಕಿಂತ ನಾನು ಹೀಗೆ ಆದೆ ಅಲ್ಲ ಅನ್ನೋದು ಖುಷಿ ನನಗೆ, ಅಷ್ಟು ಖುಷಿ. ಯಾಕೆ ಹೇಳಿ, ನಾನು ಬಂದೆ ಅಲ್ಲ, ಈ ಈ ಮಟ್ಟಕ್ಕೆ ಬಂದೆ ಅಲ್ಲ, ಅದೇ ನನಗೆ ಹೆಮ್ಮೆ.
ಓಕೆ ಎಸ್ ನಾರಾಯಣ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಬಾಲ್ಯದ ಜೀವನ ಆಗಿರ್ಬೋದು, ನೀವು ಅತ್ಯಂತ ಏನು ಕಷ್ಟದ ದಿನಗಳನ್ನ ಅನುಭವಿಸಿದ ಒಂದು ಸಂದರ್ಭಗಳಾಗಿರ್ಬೋದು, ನಿಮ್ಮ ಮೊದಲ ಬಿಸ್ನೆಸ್ ಆಗಿರ್ಬೋದು, ಮೀನ್ ವ್ಯಾಪಾರ ಆಗಿರ್ಬೋದು, ಐಸ್ ಕ್ಯಾಂಡಿ ವ್ಯಾಪಾರ ಆಗಿರ್ಬೋದು, ನಂತರ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ನೀವು ಒಂದು ರಾಜಕೀಯಕ್ಕೆ ಬಂದು ಮೆಂಬರ್ ಆದ ವಿಚಾರ ಆಗಿರ್ಬೋದು, ಮೂರು ಬಾರಿ ಏನು ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಈಗ ಪ್ರಸ್ತುತ ಏನು ಸಹಕಾರಿ ಕ್ಷೇತ್ರದಲ್ಲೂ ಕೂಡ ಏನು ಮೊದಲ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಜೊತೆಯಲ್ಲಿ ಏನು ನಿಮ್ಮ ಒಂದು ಉದ್ಯಮದ ಯಶಸ್ಸು, ಹಾಗೆ ಈಗಿನ ಯುವಕರು ಯಾವ ರೀತಿಯಾಗಿ ಉದ್ಯಮವನ್ನ ಮಾಡಬೇಕು, ಸರ್ಕಾರದಲ್ಲಿರುವಂತಹ ಯೋಜನೆಗಳ ಅಡ್ವಾಂಟೇಜ್ ಏನು, ಸದುಪಯೋಗವನ್ನು ಯಾವ ರೀತಿ ಪಡ್ಕೊಳ್ಬೇಕು, ಹಾಗೆ ನಿಮ್ಮ ಒಂದು ಯಶಸ್ಸಿನಲ್ಲಿ ನಿಮ್ಮ ಒಂದು ಕುಟುಂಬದ ಪಾತ್ರ, ನಿಮ್ಮ ಸುದೀರ್ಘವಾದ ಒಂದು ಜೀವನದ ಕುರಿತಾಗಿ, ನಿಮ್ಮ ಒಂದು ಜೀವನದ ಚರಿತ್ರೆ ಕುರಿತಾಗಿ ಇಷ್ಟೊತ್ತು ಈ ಒಂದು ವಿಶೇಷವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thanks, thanks, thanks.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಅತ್ಯಂತ ಬಡ ಕುಟುಂಬದಿಂದ ಬಂದರೂ ಕೂಡ ಆ ಬಡತನವನ್ನ ಈಗ ಏನು ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ, ಆದ್ರೆ ಬಡತನದಲ್ಲಿ ಸಾಯುವುದು ತಪ್ಪು ಅನ್ನೋ ಮಾತಿದೆ. ಆದ್ರೆ ಆ ಬಡತನವನ್ನ ಎಲ್ಲವನ್ನೂ ಕೂಡ ಏನು ಸರಿದೂಗಿಸಿಕೊಂಡು ಆ ಒಂದು ವ್ಯವಸ್ಥೆಯಿಂದ ಹೊರಬಂದು ಪ್ರಮುಖವಾಗಿ ಒಂದು ಸಣ್ಣ ಉದ್ಯಮದಿಂದ ಪ್ರಾರಂಭ ಮಾಡಿ ಇವತ್ತು ಒಬ್ಬರು ಯಶಸ್ವಿ ಉದ್ಯಮಿಯಾಗಿ, ಯಶಸ್ವಿ ರಾಜಕಾರಣಿಯಾಗಿ, ಜೊತೆಯಲ್ಲಿ ಯಶಸ್ವಿಯಾದಂತಹ ಸಹಕಾರಿ ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಒಬ್ಬ ಧೀಮಂತ ವ್ಯಕ್ತಿಯಾಗಿರುವಂತಹ ಶ್ರೀಯುತ ಎಸ್ ನಾರಾಯಣ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.